ಆಕಸ್ಮಿಕವಾಗಿ ನಾವು SAYYED ಅವರ ಒಂದು ಕಚೇರಿಗೆ ಬಂದಿದ್ದೇವೆ. ಜವಾರಿ ಕಾಕಾನಗೂಡೆ ನಮ್ದು ಕೆಲವೊಂದು ಮಾತುಗಳು ಮಾತಾಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲ ನಾವು ಮೊದಲು ಈ ಸ್ಟುಡಿಯೋ ತೋರಿಸ್ತೇವೆ, ಯಾವ ರೀತಿ ಆಫೀಸ್ ಇದೆ, ಯಾವ ರೀತಿ. ಯಾಕಂದ್ರೆ ಇಲ್ಲಿ ಅನೇಕ ಯೂಟ್ಯೂಬರ್ ಬಂದು ವರದಿ ಮಾಡತ್ತಾರೆ. ಇವು ನ್ಯಾಷನಲ್ ನ್ಯೂಸ್ ಪೇಪರ್ದವ್ರು ಬರಬೇಕಾಗಿತ್ತು ಆ್ಯಕ್ಚುಲಿ. ಯಾಕಂದ್ರೆ ಇವರು ಹಳ್ಳಿ ಹಳ್ಳಿಯಲ್ಲಿ ಇಡೀ ಕರ್ನಾಟಕದಲ್ಲಿ 80,000ಕ್ಕಿಂತಲೂ ಹೆಚ್ಚು ಸಬ್ಸ್ಕ್ರೈಬರ್ ಇದ್ದಾರೆ. ಇಂಥ ಸಂಪಾದಕರು ನಮ್ಗೆ ಸಿಗೋದು ಭಾಳ ಅಪರೂಪ. ಇವ್ರು ನಮ್ಮ ಶಿಷ್ಯರು ಒಂದು ಕಾಲಕ್ಕೆ. ಆದರೆ ಈಗ ನಮ್ಗಿಂತ ನಾವು ಮೇಲೆ ಬೆಳೆದ್ರೆ ನಮ್ಗೆ ಭಾಳ ಹೆಮ್ಮೆ ವಿಷಯ. ಯಾಕಂದ್ರೆ ಗುರುನ ಮೀರಿಸಿದ ಶಿಷ್ಯ ಅಂತ ಅನ್ಬೇಕು. ಈಗ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನನ್ನ ಕಾಲೇ ಕಂಬ, ದೇಹವೇ ಶಿರವೇ ಹೊನ್ನ ಕಳಸವಯ್ಯ, ಹಸಿದವನಿಗೆ ಆಹಾರ ನೀಡುವನೇ ಮಾನವ ಧರ್ಮ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಮೊದಲು ಆಫೀಸ್ ತೋರಿಸ್ತೇವೆ, ನಂತರ ಅವ್ರ ಜೊತೆ ಮೊದಲು ಮಾತಾಡಿದೆ. ಸರ್ SAYYED sir, ಸರ್ ಹೇಳ್ರಿ.
ನಮಸ್ಕಾರ, ನಮಸ್ಕಾರ ಸಾಹೇಬ್ರಿಗೆ ನಮಸ್ಕಾರ. ಆಕಸ್ಮಿಕವಾಗಿ sadanand bamane ಅವರು ಭಾಳ ಖಡಕ್ ಹೇಳ್ತಾರೆ, ಗೊತ್ತೈತಿಲ್ರಿ, ರಾಜಕಾರಣಿಗಳನ್ನ ಚಡ್ಡಿ ಸಡ್ಲ ಮಾಡ್ತಾರೆ. ಅಂತ ವ್ಯಕ್ತಿ ಇವತ್ತು ಪತ್ರಿಕೋದ್ಯಮದಾಗ ಅದಾರ ಅಂದ ತಕ್ಷಣ ಮಾರಾಟವಾದ ಪತ್ರಕರ್ತರು ಬೆಚ್ಚಿ ಬಿದ್ದಾರ್ರಿ. ಇವತ್ತು ನೋಡಿದ್ರಲ್ಲ ಮಾಧ್ಯಮ ಹೆಂಗೈತಿ, ಮಾರಾಟವಾದ ಮಾಧ್ಯಮ. ನಿಜಾಂಶನ ಹೇಳುದಿಲ್ಲ ಅವ್ರು, ಹಕೀಕತ ಹೇಳುದಿಲ್ಲ. ಯಾವುದೇ ತಪ್ಪು ಕೆಲಸಗಳು ಇದ್ರೂ ಸಹಿತ ಅದನ್ನು ಮುಚ್ಚಿ ಮತ್ತೆ ಅದನ್ನು ವೈಭವೀಕರಣ ಮಾಡ್ತಾರ. ಆದ್ರೆ ಇವತ್ತು sadanand bamane ದಿಟ್ಟವಾಗಿ ಹೇಳಾಕತ್ತಾರ ಅಂದ್ರೆ ಒಂದ್ ಸ್ವಲ್ಪ ಬೆಳಗಿಂದ ಕ್ಯೂರಿಯಾಸಿಟಿ ಬರ್ತೈತಿ, ನೋಡ್ಬೇಕು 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 ಅನಿಸ್ತೈತಿ. ಎಷ್ಟೋ ಜನ ಇವತ್ತು ಯಾಕೆ ಬಂದಿಲ್ಲ sadanand bamane ಅವರು, ಯಾಕೋ ಇವತ್ತು ಆರಾಮಿಲ್ಲೇನ, ಎಲ್ಲಿ ಹೋಗಿದ್ದೀರಿ, ಒಂದ್ ಸ್ವಲ್ಪ ತಡ ಆದ್ರೆ ಅಂದ್ರೆ ಜನರಿಗೆ ಅಷ್ಟೊಂದು ಅವಲಂಬಿತರಾಗಿದಾರ ಈ ಚಾನಲ್ ಬಗ್ಗೆ. ಈಗ ನಮ್ಮ ಸ್ಟುಡಿಯೋಕ್ಕೆ ಆಕಸ್ಮಿಕವಾಗಿ ಭೇಟಿ ಕೊಟ್ಟಿದಾರಣ, ಆದರವಾದ ಸ್ವಾಗತ ಮಾಡ್ತೇನೆ sadanand bamane ಅವರಿಗೆ. ಮತ್ತು ನಮ್ಮ ಸ್ಟುಡಿಯೋ ಗೋಕಾಕ ತಾಲೂಕಿನ ಘಟಪ್ರಭಾ ಗ್ರಾಮದಲ್ಲಿ ಐತಿ, ಅವ್ರು ಸ್ವತಃ ಭೇಟಿ ಕೊಟ್ಟಾರ. ಇದು ಒಂದು ಉತ್ತರ ಕರ್ನಾಟಕದಲ್ಲಿ ನಮ್ಮ ಸೊಗಡು ಭಾಷೆ ಭಾಳ ಮೆಚ್ಕೊಂಡಿದ್ದೀರಿ, ಭಾಳ ಬೆಂಬಲನೂ ಕೊಡಾಕತ್ತೀರಿ. ಅದರ ಜೊತೆಗೆ ನಾವು ಯೂಟ್ಯೂಬ್ ಚಾನಲ್ದವರು ಎಲ್ಲರೂ ಇವತ್ತು ನಿಜಾಂಶವನ್ನು ಸತ್ಯವಾಗಿ ಹೇಳುವಂಥ ಯೂಟ್ಯೂಬರ್ಸ್ ಮತ್ತು ಫೇಸ್ಬುಕ್ ಆನ್ಲೈನ್ದವ್ರು ಮಾತ್ರ. ಇವತ್ತು ಎಲ್ಲ ದೊಡ್ಡ ದೊಡ್ಡ ಚಾನಲ್ದವರು ಎಲ್ಲ ಮಾರಾಟ ಆಗಿಬಿಟ್ಟಾರ. ಅವರು ಕೇವಲ ರಾಜಕಾರಣಿಗಳು. ಅದನ್ನು ಹಿಂಗಂದ, ಇದನ್ನು ಹಿಂಗಂದ, ಅವನು ನಿನ್ನೆ ಹಂಗಂದ ಹಿಂಗಂದ. ಜ್ವಲಂತ ಹಳ್ಳಿಗಳಲ್ಲಿ ಏನು ನಡೆಯಾಕತೈತಿ ಇವತ್ತು? ಒಂದು ಪ್ರಾಥಮಿಕ ಆರೋಗ್ಯ ಸ್ಥಿತಿ ಇಲ್ಲ, ಒಂದು ಶಿಕ್ಷಣ ಸಂಸ್ಥೆಗಳಿಲ್ಲ, ಒಂದು ಅಂಗನವಾಡಿ ಇಲ್ಲ, ಕುಡಿಯಾಕೆ ಶುದ್ಧ ನೀರಿಲ್ಲ, ಲೈಟ್ ಇಲ್ಲ, ರಸ್ತೆ ಇಲ್ಲ. ಇವತ್ತರ ಬಗ್ಗೆ ಪ್ರಜ್ವಲ ಬೆಳಕನ್ನು ಚೆಲ್ಲಿಸುವಂಥ sadanand bamane ನಮಗೆ ಆಫೀಸಿಗೆ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ. ನನಗೂ ಭಾಳ ಖುಷಿ ಅನಿಸ್ತು. ಒಂದೆರಡು ಮಾತಿನಲ್ಲಿ ಮುಗಿಸ್ತಾ ಇದ್ದೀನಿ. ಈ ಯೂಟ್ಯೂಬರ್ಗಳನ್ನು ನೀವು ದಯಮಾಡಿ ಬೆಂಬಲಿಸ್ರಿ, ಸಪೋರ್ಟ್ ಮಾಡ್ರಿ. ಆರ್ಥಿಕ ಸಹಾಯದಿಂದ ಬಾಳಾಕತ್ತಾರ. ಇವ್ರಿಗೇನು ವೇತನ ಇಲ್ಲ, ಇವ್ರಿಗೇನು ಯಾವುದೇ ರೀತಿಯಾದ TRP ಇಲ್ಲ, ಎಲ್ಲ ಬಂದ್ ಮಾಡಿಬಿಟ್ಟಾರ. ಈಗ ನಾವು ಸ್ವಂತ ಬಲದ ಮೇಲೆ ನೀವೇ ನಮಗೆ ಕಾಣಿಕೆ ಕೊಡ್ತಿರಲ್ಲ, ಆ ಅಲ್ಪ ಕಾಣಿಕೆದಿಂದ ಇದು ಒಂದು ಸಂಜೀವಿನಿ. ನಾವು ಬದುಕಾಕ ನೀವದಾರಿ. ಮತ್ತು ನಿಮ್ಮ ಆಶೀರ್ವಾದ ಮೊದಲು ಬೇಕ. ರೊಕ್ಕ ಹಾಕಿರಿ ಹಾಕ್ರಿ, ಬಿಟ್ರೆ ಬಿಡ್ರಿ, ಆ ಮಾತು ಬೇರೆ. ಆದ್ರೆ ಆಶೀರ್ವಾದ ಮಾಡ್ರಿ, ನೋಡ್ರಿ ಚಾನಲ್ ಎಲ್ಲಿವರೆಗೆ ಹೋಗ್ತೈತಿ ಉಸಿರಿರುವವರೆಗೆ ಇದನ್ನೊಂದು ಜಗ್ಗುನ್ ಅಂತೇಳಿ ನನ್ನ ಭಾವನೆ. sadanand bamane ಅವ್ರ ಚಾನಲ್ ಒಳ್ಳೇದಾಗಲಿ. ದೇವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬರ್ ಆಗ್ರಿ, ಲೈಕ್ ಆಗ್ರಿ, ಶೇರ್ ಮಾಡ್ರಿ.
ಸರ್, ಇನ್ನ ಎರಡು ಮೂರು ವಿಷಯ ಇದಾವೆ.
ಹಾ, ಮಾತಾಡ್ರಿ.
ರಾಜಕಾರಣಿಗಳು ಕೇವಲ ಟಿವಿ ಮಾಧ್ಯಮದವ್ರನ್ನ ಹಿಡ್ಕೊಂಡು ಪ್ರಚಾರವನ್ನು ಬಯಸ್ತಾ ಇದ್ದಾರೆ, ದಿನಪತ್ರಿಕೆಯನ್ನ ಬಯಸ್ತಾ ಇದ್ದಾರೆ. ಆದ್ರೆ ಈ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆಗಿದೆ. ಅವ್ರು ಸೋಷಿಯಲ್ ಮೀಡಿಯಾಕ್ಕೆ ಯಾಕೆ ಅನಿಸ್ತಾ ಇಲ್ಲ?
ಸೋಷಿಯಲ್ ಮೀಡಿಯಾ ಅಂದ್ರೆ ಬೆಂಕಿ ಕಿಡೀರಿ. ಅವ್ರು ಎಡಿಟಿಂಗ್ ಮಾಡಿ ಹಾಕೋ ತಡ ಇಲ್ಲ, ನಾವು ಲೈವ್ ಇಟ್ಬಿಟ್ಟಿರ್ತೀವಿ, ನೇರವಾಗಿ ಹೋಗಿ ಬಿಡ್ತೈತ್ರಿ. ಅದು ಹೆದರಾಕತ್ತಾರ. ಈಗ ಗ್ರಾಮೀಣ ಪ್ರದೇಶದಲ್ಲಿ ಈಗ ನೀವು ಅಂಕಿಅಂಶ ತೆಗೀರಿ, 100 ಜನರಲ್ಲಿ 70ರಿಂದ 80% ಇವತ್ತು ಯೂಟ್ಯೂಬ್ ಮತ್ತು ಸೋಷಿಯಲ್ ನೋಡ್ತಾರ. ಟಿವಿ ಇರೋದು ಮನ್ಯಾಗ ಒಂದ್ರಿ. ಒಬ್ಬೊಬ್ಬರ ಮನ್ಯಾಗ 6 ಮಂದಿ ಸದಸ್ಯರಿದ್ರ 6 ಮೊಬೈಲ್ ಇರ್ತಾವ. ನೀವು ಗಾಡ್ಯಾಗ ಹೋಗ್ರಿ, ಎಲ್ಲಿ ರಸ್ತೆ ಮೇಲೆ ಹೋಗ್ರಿ, ಹೊಲ್ದಾಗ ಹೋಗ್ರಿ, ನೀರ್ ಹಾಸಕ್ ಹೋಗ್ರಿ, ಎಲ್ಲಿ ಹೋದಲ್ಲಿ ನೀವು ಅದನ್ನು ನೋಡ್ಬೋದು, ನೇರವಾಗಿ ನೋಡ್ಬೋದು. ಮತ್ತೆ ನಿಮ್ಮ ಕೈಯಾಗ ಬರ್ತೈತಿ, ನೋಟಿಫಿಕೇಶನ್ ಬರ್ತೈತಿ, ಬತ್ತರಪ್ಪ ಸದಾನಂದ ಬಾಮಣೆದ, ಬತ್ತಪ್ಪ ಜವಾರಿ ಕಾಕ ಏನೋ ತಂದಾನ ಅಂಥೇಳಿ ನೀವು ಒಂದು ಭಾಳ ಖುಷಿಯಿಂದ ನೋಡ್ತೀರಿ. ಅವ್ರ TRP, ಅವ್ರಿಗೆ ರಾಜಕಾರಣಿಗಳ ಬೆಂಬಲ ಅಲ್ಲ, ಮತ್ತೆ ಏನಾದ್ರು ಗುಪ್ತ ಕಾಣಿಕೆ ಕೊಡ್ತಾರೆ ಅವ್ರಿಗೆ. ನಾವು ಹೋಗಿ ನಿಂದ್ರವ್ರಲ್ಲ, ಹೋಗಿ ಅವ್ರ ಕಡೆ ಕೈ ಒಡ್ಡವ್ರಲ್ಲ, ನಮಗೇನು ಅವಶ್ಯಕತೆ ಐತಿ? ನಾವು ನೇರವಾಗಿ ಹೇಳೋರ, ಜೀವೃತಕ ಹೇಳೋರು, ಉಸಿರು ಹೇಳೋರು.
ಸರ್, 18 ಮಂದಿ MLAಗಳು ನಮಗ ಅನ್ಸ್ತಾರೆ, ನಿಮಗ ಅನ್ಸ್ತಾರೆ. ಆದ್ರೆ ಅಂಜಿದ ಫಲ ಏನೈತಿ? ಫಲ ಏನೂ ಇಲ್ಲಲ್ಲ, ಬರೀ ಅನ್ಸ್ತಾರೆ ಅವರು. ಅದು ಸತ್ಯ ಇದೆ.
ಈಗ sadanand bamane ಭಾಳ ಚಲೋ ಹೇಳ್ರಿ ನೀವು. ಈಗ ಒಂದು MLAನ 5-6 ಸಾವಿರ ಆರಿಸಿ ಬಂದಾರ ಅವ್ರು. ಅವ್ರೇನು ಭಾಳ ದೊಡ್ಡ ದೊಡ್ಡ ಲಕ್ಷ ಗಂಟ್ಲೆ ಆರಿಸಿ ಬಂದಿಲ್ಲ. 10ರಿಂದ 15 ಸಾವಿರನ್ನ ಓಟನ್ನ ಅಲ್ಲಿ ನಾವು ಒಬ್ಬ ವಿರೋಧ ಮನುಷ್ಯ ಹಾಕುವಂಥ ಶಕ್ತಿ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಮತ್ತು ಇದೇನು ನಮ್ಮ ಚಾನಲ್ಗಳು ಅದಾವ, ಈ ಯೂಟ್ಯೂಬರ್ಗಳು, ಅಡ್ ಶಕ್ತಿ ಐತ್ರಿ. 10,000 ಓಟ್ ನಾವು ಉಲ್ಟಾ ಪಲ್ಟಾ ಮಾಡ್ತೀವಿ. ನಾವಂತೂ ಅದನ್ನ ಪರೀಕ್ಷೆ ಮಾಡಿ ನೋಡೇವಿ 2023ರಾಗ, ಯಾರು ಸೋಲ್ತಾರ ಯಾರು ಗೆಲ್ತಾರ ಅಂತೇಳಿ. ಅದ್ರ ಸಲುವಾಗಿ ನಮಗೊಂದು ಶಕ್ತಿ ತುಂಬ್ರಿ. ಇವ್ರ ಠೇವಣಿ ನಷ್ಟ ಮಾಡುವಂಥ ಶಕ್ತಿ ನಮ್ಮಲ್ಲಿ ಐತಿ. ಅವ್ರು ಅವಲಂಬಿತ ಆಗಲಿ, ಅವು ದೃಶ್ಯ ಮಾಧ್ಯಮದವ್ರ ಕಡೆ ಅವಲಂಬಿತರಾಗಲಿ. ಲಕ್ಷ 10-10 ಲಕ್ಷದ ಕ್ಯಾಮ್ರಾಗಳು ನಮ್ಮಲ್ಲಿಲ್ಲ. ಕೇವಲ ಒಂದು ಮೊಬೈಲ್ನಿಂದ ನಾವು ಆಟ ಆಡ್ಸೀವಿ. ರಾಜ್ಯದಾಗ ನಮ್ಮಷ್ಟು ಪ್ರೀತಿ ನೀವು ಗಳಿಸೀರಿ, ಅವ್ರು ಗಳಿಸ್ಯಾರ. ಅವ್ರು ಎಲ್ಲೇ ಹೊರಗಡೆ ಹೋಗಲಿ ಯಾರು ಮಾತಾಡ್ಸಲ್ಲ. ನಮ್ಮನ್ನ ನೋಡಿದ ತಕ್ಷಣ ಫೋಟೋ ಹೊಡ್ಕೊಳ್ಳೋದು ಏನು ಅಭಿಮಾನ, ಏನು ಬೆನ್ ಚಪ್ಪಸೋದು ಏನು, ಬರ್ರಿ ಬರ್ರಿ ಅಂತೇಳಿ ನಮ್ಗೆ ಕರೀತಾರೆ. ಇದು ನಮ್ಗೆ ಸಾಕ್ಷಿ ಅಲ್ರಿ ಸದಾನಂದ ಅವ್ರ.
ಖರೆ, ಊರುಗೌಡನ್ ಚಿಪ್ಪಾಡೆ ಸುಟ್ಟಂಗ ನಮ್ಮ ಪರಿಸ್ಥಿತಿ ಆಗೈತ್ರಲ್ಲ, ಅದಕ್ಕೇನೋ.
ಆಗ್ಲಿ, ನಮ್ ಕಷ್ಟ ಬಂದವಂಗ ನೋಡ್ರಿ, ಒಂದಿಲ್ಲ ಒಂದ್ ದಿವಸ ಸುಖ ಸಿಗುತ್ತೆ ಸಾಹೇಬ್ರ. ನಾವು ಮೊದಲಿಂದಲೂ ಈಗ ನೀವು 30 ವರ್ಷದಿಂದ ಪತ್ರಿಕೋದ್ಯಮದಾಗ ಬಂದ್ರಿ, ನಾವು ಬಂದೀವಿ, ಕಷ್ಟ ಅನುಭವಿಸಿದೀವಿ, ನಷ್ಟ ಅನುಭವಿಸಿದೀವಿ, ಹಲ್ಲೆಗಳು ಮಾಡಿದ್ರು, ಎಲ್ಲ ಏನು ಸಿಕ್ಕಿದ್ದು ವಾಮ ಮಾರ್ಗ ಎಲ್ಲ ಪ್ರಯೋಗ ಮಾಡ್ರಿ. ಆದರೂ ನಮಗೆ ತುಳಿಯಾಕ ಪ್ರಯತ್ನ ಪಟ್ಟರು. ನಾವು ಬೆಳೆದ ತೋರಿಸೋ ಸಲುವಾಗಿ ನಾವು ಛಲ ತಯಾರಾಗಿ ನಿಂತೇವಿ. ನಾವು ಬೆಳೆಯವ್ರನ್ನ ನಮಗೇನು ಯಾರೇನು ಈ ಮಾಡಕ್ಕೆ ಸಾಧ್ಯ ಇಲ್ಲ.
ಸ್ವತಂತ್ರ ಐತಿ ನಮ್ಗೆ. ಮತ್ತು ಯಾವುದು ಸತ್ಯ ನುಡಿ ಹೇಳ್ತವಲ್ಲ ಇವ್ರ ಹಗರಣಗಳು. ಇವ್ರು ಬಾತ್ರೂಮ್ಗೆ ಹೋಗಿದ್ದು, ಜಳಕ ಮಾಡಿದ್ದು, ಇವ್ರು ಸ್ನಾನ ಮಾಡಿದ್ದು, ಇವ್ರ ಮದುವೆಗಳಾದವು ಅಂದ್ರೆ ವಾರ ಗಂಟ್ಲೆ ಮೇಕಪ್ಪ ಗೀಕಪ್ಪ, ಇದು ಸುದ್ದಿ ಮಾಧ್ಯಮ ಅಲ್ರಿ. ನೈಜ ಜ್ವಲಂತ ಸಮಸ್ಯೆ ಗ್ರಾಮೀಣ ಮಟ್ಟದಲ್ಲಿ ಏನು ಇವತ್ತು ಪಾಪ ಅನಾನುಕೂಲತೆ ಅಂದ್ರೆ ಜನ ಬಳಲಾಕತ್ತಾರ, ಆ ಸುದ್ದಿ ಪ್ರಸಾರ ಮಾಡೋ ಶಕ್ತಿ ಮಾತ್ರ ಯೂಟ್ಯೂಬ್ದಲ್ಲಿ ಐತಿ. ಮತ್ತು ಅದು ಉತ್ತರ ಕರ್ನಾಟಕದಲ್ಲಿ ಇದು sadanand bamane ಮಾಡಿ ಸಾಧನೆ ಮಾಡಾಕತ್ತೀರಿ. ಇನ್ನೂ ಬಹಳ ಸಾಧನೆ ಆಗ್ಬೇಕು ಸಾಹೇಬ್ರ.
ಸರ್, ಬ್ರೇಕಿಂಗ್ ನ್ಯೂಸ್ ಅಂತಾರ ಇವರು. ಬ್ರೇಕಿಂಗ್ ನ್ಯೂಸ್ ಇರಂಗಿಲ್ಲ, ಏನು ಇರಂಗಿಲ್ಲ. ಆದ್ರೆ ಜನ ಯಾಕೆ ಬ್ರೇಕಿಂಗ್ ನ್ಯೂಸ್ ನೋಡ್ತಾರೆ? ಅವ್ರಿಗೇನು ಸಲಹೆ ಸೂಚನೆ ಏನು?
ಈಗ ಬ್ರೇಕಿಂಗ್ ನ್ಯೂಸ್ ನೋಡಿ ನೋಡಿ ಸಾಕಾಗೈತ್ರಿ. ಟಿವಿ ಬಂದ್ ಮಾಡ್ಯಾರ್ರಿ ಅವ್ರ. BP sugar ಹೆಚ್ಚಾಗೈತ್ರಿ. ಈಗೇನ್ ಆಕೈತಿ, ಮುಂದೇನ್ ಆಕೈತಿ, ಈಗೇನ್ ಆಕೈತಿ, ಮುಂದೇನ್ ಆಕೈತಿ, ದಡಲ್ ದಡದ ಸುದ್ದಿನ ತೋರ್ಸುದಿಲ್ಲ. ಬರೇ ಇವ್ರದ್ದು ಮಾತಾ ಹೆಚ್ಚ. ಒಂದು ತಾಸ್ ತಕ ಜಗ್ತಾರ. ಅಂದ್ರೆ ವಾಚ್ ಟೈಮ್, ವಾಚಿಂಗ್ ಟೈಮ್ ಅಂತಾರ ಅದಕ್ಕೆ. ಆ ವಾಚಿಂಗ್ ಟೈಮ್ ಹೆಚ್ಚಾತರ ರೊಕ್ಕ ಸಿಗ್ತಾರ ಅವ್ರಿಗೆ. ನಮ್ಗೆ ಇಲ್ಲಿ ವಾಚಿಂಗ್ ಟೈಮ್ ಏನೋ ಬಗಿರಿ ನಮ್ಗೆ ಏನೈತ್ರಿ? ನಾವು ಜಾಡ್ಸ ಜಾಡ್ಸವ್ರ ಹಂಗ ಡೈರೆಕ್ಟ್. ನಮ್ಗೇನು ವಾಚಿಂಗ್ ಟೈಮ್ ಇಲ್ಲ, ಏನು TRP ಇಲ್ಲ, ಯಾವ ನಮ್ಮ ರೊಕ್ಕ ಹಾಕಾವಲ್ಲ, ಯಾವ ಯೂಟ್ಯೂಬ್ದಾಗ ಕೊಡುದಿಲ್ಲ, ಯಾವ ಫೇಸ್ಬುಕ್ದಾಗ ಕೊಡುದಿಲ್ಲ. ಹೌದು
ಸರ್, ಟಿವಿ ಮಾಧ್ಯಮ ಮತ್ತು ದಿನಪತ್ರಿಕೆ ಮಾಧ್ಯಮ ಶ್ರೀಮಂತರ ಕಪಿ ಮುಷ್ಟಿಯಲ್ಲಿ ಬಿಗಿ ಹಿಡಿತ ಸಾಧಿಸಿ ಅದನ್ನು ಸಡಲ್ ಮಾಡೋದು ಹೆಂಗೆ?
ಅವ್ರು ನಕ್ಕಿ ಸತ್ಯ ಸತ್ಯ.
ಯೂಟ್ಯೂಬ್ನಿಂದ ಮಾತ್ರ ಸಾಧ್ಯ ಇದೆ, ಫೇಸ್ಬುಕ್ನಿಂದ ಮಾತ್ರ ಸಾಧ್ಯ ಇದೆ. ಅದು ಇನ್ನಷ್ಟು ಸ್ವಲ್ಪ ಯಾವ ರೀತಿ ಸಡಲ್ಗೊಳಿಸ್ಬೇಕು?
ಈಗ ಅದ್ರ ಬಗ್ಗೆ ನಾವು ಒಂದು ಸಂಘಟನೆ ಮಾಡೋ ಸಲ ವಿಚಾರ ಮಾಡಿದ್ವಿ. ಮೊನ್ನೆ ನಾವು ನೀವು ಚರ್ಚೆ ಮಾಡಿದ್ವಿ. ನಾವು ಯೂಟ್ಯೂಬ್ ಮತ್ತು ಫೇಸ್ಬುಕ್ದವರು ಒಂದು ಸಂಘಟನೆ ಮಾಡ್ಕೋಬೇಕು ಸರ್. ಯಾಕಂದ್ರೆ ಪ್ರತಿಯೊಬ್ಬರು ತಮ್ಮ ತಮ್ಮ ಸಂಘಟನೆ ಮುಖಾಂತರ ಪ್ರಜ್ವಲ್ ಬೆಳಕಾಗಿ ಶಕ್ತಿಯುತವಾಗಿ ಬೆಳ್ಯಾಕತ್ತಾರ. ನಾವು ಸಂಘಟನೆ ಮಾಡ್ಕೊಂಡು ಅಂದ್ರೆ ನಮ್ಮ ಶಕ್ತಿದಿಂದ ಅವರು ಸೋಲುದಂತೂ ಖಚಿತ.
ಸರ್, 18 ಕ್ಷೇತ್ರದಲ್ಲಿ 8 ಕ್ಷೇತ್ರ ನಾನೇ ಸೋಲಿಸಿದೆ ಅಂತ ಚಾಲೆಂಜ್ ಕೊಟ್ಟಿದ್ದೇನೆ.
ಹಾ ಹಾ
ಆ ಕ್ಷೇತ್ರ ಸಹಿತ ಹೇಳಿದ್ದೇನೆ, ಸೋಲಿಸೇ ತೀರವ್ರು ನಾವು. ಅದಕ್ಕೆ ನಿಮ್ಮ ಸಹಕಾರ ಏನು?
ಈಗ ನೀವು 8 ಕ್ಷೇತ್ರ ಹಾಕಿ ಈಗ ನೀವು 18 ಕ್ಷೇತ್ರದಾಗ ನೀವು 10,000 ಚೇಂಜಸ್ ಮಾಡ್ತೀರಿ. ಜನ ನಿಮ್ಮನ್ನ ಪ್ರೀತಿ ಮಾಡ್ತಾರ್ರಿ. ಎಲ್ಲಿ ಇವು sadanand bamane ಒಂದು ಸತ್ಯ ಹೇಳ್ತಾನಪ್ಪ, ಒಬ್ಬ ಅದಾನು ಅಂತ ಹೇಳ್ತಾರೆ, ಗಂಡ ಮಗ ಅಂತ ಹೇಳ್ತಾರೆ. ಆ ಶಕ್ತಿ ನೀವು ಒಂದು ತಯಾರು ಮಾಡ್ಕೊಂಡಿರಲ್ಲ, ಆ ಶಕ್ತಿನ ಈಗ 18 ಕ್ಷೇತ್ರದಾಗ ನೀವು ಮಾಡ್ಬೋದು. ಬಾಗಲಕೋಟೆ, ಬಿಜಾಪುರ ಜಗ್ಬೋದು, ಇಲ್ಲೇ ನೆರೆ ನಮ್ಮ ಜಿಲ್ಲೆ ಯಾವ್ದು ಧಾರವಾಡ, ಹುಬ್ಬಳ್ಳಿ, ಗದಗ ಸಹಿತ ನೀವು ಹೋಗ್ಬೋದು, ಇಲ್ಲೇ ಸಮೀಪ ಅದಾವ. ಈಗ ಬರುವ 28ಕ್ಕೆ ಎಲ್ಲರೂ ಕೂಡ ತಯಾರು ಮಾಡಿ ಇವ್ರನ್ನ ಠೇವಣಿ ನಷ್ಟ ಮಾಡೋಣ.
ಅಲ್ಲ, ನಿಮಗೂ SAYYED ಅವರೇ, ನಿಮಗೂ ಒಂದು ದೊಡ್ಡ ಶಕ್ತಿ ಇದೆ. ಆ ಶಕ್ತಿ ನೀವು ಗುಡ್ಡಗಾಡದಲ್ಲಿ ನೋಡ್ತಾರೆ, ಹಳ್ಳಿಗಳಲ್ಲಿ ನೋಡ್ತಾರೆ. ಆದ್ರೆ ವೋಟ್ ಬ್ಯಾಂಕ್ ಪರಿವರ್ತನೆ ಯಾಕೆ ಆಗ್ತಾ ಇಲ್ಲ? ಯಾಕಂದ್ರೆ ಇವ್ರು 5,000 ಅಥವಾ 1,000 500 ಕೊಡತ್ತಾರ. ಈ ಮತದಾರರಿಗೆ ಏನಾದ್ರು ಸ್ವಲ್ಪ ನೀವು ಹೇಳ್ಬೇಕು. ಯಾಕಂದ್ರೆ ನಾವೆಲ್ಲ ಮಾಡಿದ್ದೆಲ್ಲ ಹೊಳ್ಯಾಗ ಹುಂಚೆ ಅಂತ ತೊಳ್ದಂಗೆ ಆಗತೈತಿ. ಮುಂದಿನ ಸಲ ಆಗಬಾರ್ದು. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಎಲ್ಲಿ ಹಂಚ್ಬೇಕು, SC ಎಷ್ಟು ಹಂಚ್ಬೇಕು, ST ಎಷ್ಟು ಹಂಚ್ಬೇಕು, OBC ಎಷ್ಟು ಹಂಚ್ಬೇಕು, ಅಲ್ಪಸಂಖ್ಯಾತ ಎಷ್ಟು ಹಂಚ್ಬೇಕು, ನಂತರ ಐದು ವರ್ಗಕ್ಕೆ ಎಷ್ಟು ಹಂಚ್ಬೇಕು. ಅಷ್ಟು ಹಂಚಿದ್ರೆ ಸಾಕ್ರಿ, 70% ವೋಟಿಂಗ್ ಆಗ್ತೈತೆ. 30% ಶ್ರೀಮಂತರ ಕೈ ವೋಟಿಂಗ್ ಹಾಕಂಗಿಲ್ಲ. ಈ 30%ದಲ್ಲಿ 20% ಅವ್ರು ಟಾರ್ಗೆಟ್ ಮಾಡ್ರೆ ಅವ್ರು ರೀಚ್ ಆಗ್ತಾರೆ. ಆ ಟಾರ್ಗೆಟ್ ಹೆಂಗೆ ಕೊಲ್ಯಾಪ್ಸ್ ಮಾಡೋರು ನೀವು?
ಸರ್, ಭಾಳ ಒಳ್ಳೆ ಪ್ರಶ್ನೆ. ಎಲ್ಲಿವರೆಗೆ ನಾವು ದುಡ್ಡು ತಗೊಂಡು ಓಟ್ ಹಾಕುವಂಥ ಮನಸ್ಸು ನಮ್ಮ ಪರಿವರ್ತನೆ ಆಗೋದಿಲ್ಲ, ಅಲ್ಲಿಯವರೆಗೆ ನಮ್ಗೆ ನಿಜವಾದ ಶಾಸಕ ಮತ್ತು ನಿಜವಾದ ಒಬ್ಬ ಜನಪ್ರತಿನಿಧಿ ಸಿಗಂಗಿಲ್ಲ. ಅವ್ರು 1,000 2,000 ಕೊಡ್ತಾರ, 5 ವರ್ಷದ ಲೆಕ್ಕ ಎಟ್ಟಾತ್ ಸರ್. ಅದ್ರ ಬಗ್ಗೆ ಒಂದು ಪೈಸೆನೂ ಆಗೋದಿಲ್ಲ. ಅದು ನಾವು ತಾತ್ಕಾಲಿಕ ಸುಖ ಪಡಾಕತ್ತೀವಿ. ಅದೇ ದಿನ ಒಂದು ಸರಿ ಕೊಡ್ತಾರ, ಒಂದು ಕೊಟ್ರ ಒಂದು ಚಿಕನ್ ಊಟ ಮಾಡಿಸ್ತಾರೆ, ಆಮೇಲೆ 1,000 2,000 ರೂಪಾಯಿ ಕೊಡ್ತಾರೆ. ಜೀವನ ಆತ್ರಿ ನಮ್ದು, ನಮ್ಮ ಮಕ್ಕಳ ಭವಿಷ್ಯ ಏನ್ರಿ? ನಾಳೆ ಅವ್ನ ಜನಪ್ರತಿನಿಧಿ ಏನಾರು ಒಂದು ಕೆಲಸ ತೊಗೊಂಡೋದ್ರೆ ರೊಕ್ಕ ತೊಗೊಂಡೋಗ್ಯಾರ ನಡ್ರಿ, ನಿಮ್ದೇನು ಮಾಡೋದೈತಿ?
ನಮ್ಮ ನಿರುದ್ಯೋಗಿ ಸಮಸ್ಯೆಗಳು ಹುಡುಗರು ಕಲ್ತು ಖಾಲಿ ತಿರುಗಾಡತ್ತವ್ರಿ ಸರ್. ಅವು ನಾಳೆ ಮಾದಕ ವ್ಯಸನಿಗಳಾಗತ್ತಾರ, ಕ್ರೈಮ್ ಕ್ರಿಮಿನಲ್ದಾಗ ಬರಾಕತ್ತಾರ. ಆ ಮಕ್ಕಳಿಗೆ ಏನಾದ್ರು ಉತ್ತರ ಕರ್ನಾಟಕ ಇನ್ನೂವರೆಗೆ ಒಂದು ಕಾರ್ಖಾನೆ ತಂದಿಲ್ಲ ಇವ್ರು 96 ಶಾಸಕರ, ಒಂದು IT BT ತಂದಿಲ್ಲ. ಸಾವಿರಾರು ಎಕರೆ ಜಮೀನು ಐತಿ, ನೀರ್ ಐತಿ, ಡ್ಯಾಮ್ ಐತಿ, ಎಲ್ಲ ಐತಿ. ನಿರುದ್ಯೋಗಿ ಸಮಸ್ಯೆ ಸಲುವಾಗಿ ಹೋರಾಟ ಮಾಡುವಂಥ ಪರಿಸ್ಥಿತಿ. MA MScದವ್ರು ಶೇಂಗಾ ಮಾರತ್ತಾರ ರೀ ಸದಾನಂದ ಸರ. ಇವತ್ತು ನಾವು ಕಣ್ಣಾರೆ ನೋಡೀವಿ. ರೈಲ್ವೆದಾಗ ನೀವು ಹೋಗ್ರಿ ಒಂದು ದಿವಸ ಬೆಂಗಳೂರು ತನಕ, ಅದೇನು ಬೆಡ್ಶೀಟ್ ಮಾಡಕ್ಕೆ ಬರ್ತಾರ ಪಾಪ, ನಮ್ಗೆ ಹಾಸಾಕ್ ಗಿಸಾಕ್ ಕೊಡ್ತಾರ, ನೀರು ತಂದು ಕೊಡ್ತಾರ. ನಿನ್ನ ಕ್ವಾಲಿಫಿಕೇಶನ್ ಏನಂತ ಕೇಳ್ರಿ, MA MSc ಅಂತಾರ್ರಿ. ಹೊಟ್ಯಾಗ ಬೆಂಕಿ ಬೀಳ್ತೈತಿ ನಮ್ಗೆ, ಎಷ್ಟು ನೋವು ಆಕೈತಿ. MA MSc ಅವ್ರಾಗ್ಯಾರ, ಹೆಬ್ಬಟ್ ಛಾಪ್ ಮಂತ್ರಿಗಳಾಗ್ಯಾರ, IAS officer ಅವ್ರ ಮುಂದೆ ನಿಂದ್ರತಾನ. ಎಂಥ ಕರ್ಮ ರೀ ನಮ್ದು ಇದು? ಎಲ್ಲಿಗೆ ಬಂತ್ರಿ ನಮ್ದು ಇದು? ಇದನ್ನ ವಿಧಾನಸಭಾದಾಗ ಹೋಗೋರು ಅಲ್ಲಿ ಕಂಪಲ್ಸರಿ ಒಂದು ಡಬಲ್ ಗ್ರಾಜುಯೇಟ್ ಆಗಿರ್ಬೇಕಂತ ಕಡ್ಡಾಯ ಒಂದು ವಿದ್ಯಾರ್ಥಿ ಮಾಡಲ್ಲ ಅವ್ರಿಗೆ. ಅವ್ರಿಗೆ ಪರೀಕ್ಷೆ ಇಲ್ಲ. ಒಂದು ಪ್ಯೂನ್ ಆದ್ರೆ ಒಂದು ಪರೀಕ್ಷೆ ತಗೋತೀರಿ, ಒಂದು ಮಿಲಿಟರಿ ಭರ್ತಿ ಆಗ್ಬಾರ ಅರ್ಧ ಇಂಚ್ ಕಡಿಮೆ ಅಂದ್ರೆ ಹೊರಗವ. ಇಲ್ಲಿ ಏನೈತಿ? ಹೆಬ್ಬಟ್ಟಿದ್ರೆ ಎಸ್. ಮತ್ತು ಅಲ್ಲಿ ಮುಖ್ಯಮಂತ್ರಿ ಸ್ಥಾನಗಳು ಮೀಸಲಾತಿ ಇಲ್ರಿ. ನೋಡ್ರಿ ಅವ್ರು ಹೆಂಗ್ ಮಾಡ್ಕೊಂಡಾರ ಕಾಯ್ದೆಗಳು. ಇಲ್ಲಿ ಒಂದು ಪ್ಯೂನ್ ಇದ್ರೆ ಮೀಸಲಾತಿ, ಒಂದು ಮುನ್ಸಿಪಾಲ್ಟಿ ಕಸ ತೆಗ್ಯಾವ ಇದ್ರ ಮೀಸಲಾತಿ. ಅಲ್ಲಿ ಯಾಕೆ ಮೀಸಲಾತಿ ಇಲ್ಲ? ಅಲ್ಲಿ ಮಾಡ್ಬೇಕು, ಅಲ್ಲಿ ಕೆಟಗರಿ ಮಾಡ್ಬೇಕು. ಪ್ರತಿಯೊಬ್ಬರಿಗೂ ಸಮಾನಾಂತರ ಸಮಾನವಾದ ಬೆಳಕಂದ್ರು ಬಸವಣ್ಣವ್ರು ಹೇಳಿದ್ರು, ಸಮನಾಗಿ ಬಾಳು, ಎಲ್ಲರಿಗೂ ಸಮಪಾಲು ಸಮಬಾಳು ಅಂದ್ರು. ಆ ತತ್ವ ಸಿದ್ಧಾಂತ ಇಲ್ಲ ಸರ್ ಈಗ ಹೇಳ್ರಿ ನೀವು. ನೀವು ಹಿರಿಯರದ್ರಿ, ನೀವು ಈ ಪತ್ರಿಕೋದ್ಯಮದಾಗ ಭಾಳ ವರ್ಷ ಈ ನೋಡ್ತಾವ್ರಿ. ಇದಕ್ಕೊಂದು ಜ್ವಲಂತ ಒಂದು ಸಾಕ್ಷಿ ಸಮೇತ ಒಂದು ಉದಾಹರಣೆ ಕೊಡ್ರಿ ನಾವು.
ಅಲ್ಲ, ಅಂಬೇಡ್ಕರ್ ಅವರು ಕೂಡ ಹೇಳಿದ್ರಲ್ಲ, ನಿಮ್ಮ ಮತ ಮಾರ್ಕೊಂಡ್ರೆ ನಿಮ್ಮ ಹೆಂಡತಿ ಮಕ್ಕಳನ್ನ ಮಾರ್ಕೊಂಡು ಅಂತೇಳಿ ಹೇಳ್ಬಿಟ್ರು. ಶಿಕ್ಷಣ ಸಂಘಟನೆ ಹೋರಾಟ ಅಂತಂದ್ರು. ಅದ ಜನಾಂಗದವ್ರು ಮಾರ್ಕೋತಾರಲ್ಲ ಅಂತ ಅಂಬೇಡ್ಕರ್ ಅವ್ರು ಮಾಡಿದಂತ ಅಪಮಾನ ಹೌದಿಲ್ಲ ಅದು?
ಅಪಮಾನರಲ್ಲ.
ಹಾ?
ಈಗ ಒಬ್ಬ ಪತ್ರಕರ್ತ ವೈಭವೀಕರಣ ಮಾಡಿ ತಪ್ಪು ಹೇಳಿದ್ರು ಅವನು ಭಯೋತ್ಪಾದಕ ಸಮಾನ ಅಂದ್ರು ಅವ್ರು. 1000 ಭಯೋತ್ಪಾದಕರಿಗೆ ಸಮಾನ ಅಂದ್ರು ಅವರು. ಈಗ ವೃತ್ತಿ ಎಲ್ಲಿ ಹೆಂಗ್ ಹೊಂಟವ್ರಿ ಈಗ? ಸೇವೆ ಅನ್ನೋದು ಹೋಯ್ತ್ರಿ ಈಗ. ವೃತ್ತಿ ಉದ್ಯೋಗ ಆಗಿಬಿಟ್ಟವ್ರಿ. ರಾಜಕಾರಣಿ ಜನಸೇವೆ ಅನ್ನೋದು ಹೋಗ್ಬಿಡ್ತು, ಉದ್ಯೋಗ ಅನ್ನೋದು ಮಾಡಕತ್ತ. ಈಗ ನಾವು ಕೊನೆ ಸಂದೇಶ ಹೇಳ್ರಿ.
ಅಲ್ಲಲ್ಲ, ಅಲ್ಲ, ಯೂಟ್ಯೂಬ್ ಚಾನಲ್ದವರು ಕೆಲವೊಂದು ಮಂದಿ ಹಪ್ತಾ ವಸೂಲಿ ಮಾಡತ್ತಾರ.
ನಮ್ಮ ಯುವಕರಿಗೆ ಹೇಳ್ರಿ.
ಅವ್ರದ್ದು 10 ಸಬ್ಸ್ಕ್ರೈಬರ್ ಇಲ್ಲ, 15 ಇರಲ್ಲ, 50 ಇರಲ್ಲ, 100 ಇರಂಗಿಲ್ಲ. ಈ ನಂಬರ್ 1 ನಿಮ್ದು ಇದೆ ಇಡೀ ಡಿಸ್ಟಿಕ್ದಲ್ಲಿ ಅಥವಾ ಉತ್ತರ ಕನ್ನಡದಲ್ಲಿ. ಎರಡನೇ ನಂಬರ್ ಬಾಪುಗೌಡ ಇದ ಬಸವರಾಜ್ ಕುರೇರ್ ಅವ್ರದ್ದಿದೆ, ಆ ದ್ರಾವಿಡ ಭಾರತ. ನಂತರ ಮೂರನೇದು ನಮ್ಮ ಗರ್ದಿಗಮ್ಮತ್ ಬಾಪುಗೌಡ್ರೆ, ನಾಲ್ಕನೇ ನಂಬರ್ ನಮ್ದಿದೆ. ಆದ್ರೆ ಈ ಕೆಲವೊಂದು ಏನಿದಾರಲ್ಲ, ಅದು ಹಪ್ತಾ ವಸೂಲಿ ಮಾಡತ್ತಾರ. ಯೂಟ್ಯೂಬ್ ಚಾನಲ್ ನಾವು ಮಾಡಿದ ಹೊಳ್ಯಾಗ ಹಂಚಿ ಅಂತ ತೊಳ್ದಂಗೆ ರೀ, ಅವರಲ್ಲಿ ಇರ್ತಾರೆ, ವಸೂಲಿ ಮಾಡತ್ತಾರ. ನಮ್ಮ ಪರಿಸ್ಥಿತಿ ಏನು? ನಮ್ಮ ಪರಿಸ್ಥಿತಿ ಘರ್ ಖಾನ ಘಾಟ್ಕಾಗಿದೆ. ಪ್ರಚಾರದಲ್ಲಿ ನಾವು ನಂಬರ್ 1, ನೀವು ನಂಬರ್ 1. ಆದ್ರೆ ಕಲೆಕ್ಷನ್ನಲ್ಲಿ ಏನೂ ಇಲ್ಲಲ್ಲ. ಅವರು ಒಂದು PDO ಹೋಗ್ತಾರ, 1000 ರೂಪಾಯಿ ತರ್ತಾರ, ಲೋಗೋ ಹಿಡಿತಾರ. ಅವ್ರ ಬಗ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಬಗ್ಗೆ ಕ್ರಮ ಯಾಕೆ ಕೈಗೊಳ್ಳತ್ತಿಲ್ಲ?
ಈಗ ನೋಡ್ರಿ, ಈ ಪಿಡುಗ್ ಬಗ್ಗೆ ಭಾಳ ಬೆಸ್ಟ್ ಪ್ರಶ್ನೆ ಕೇಳ್ರಿ ನೀವು. ಅವರು ಎಂದೂ ಆ್ಯಂಕರಿಂಗ್ ಮಾಡಿಲ್ಲ, ಒಂದು ಉಚ್ಚಾರ ಶಬ್ದ ಸಹಿತ ಮಾಡೋದಿಲ್ಲ. ಹೋಗುದು, ವಿಡಿಯೋ ಮಾಡೋದು, ಅದನ್ನ ಬಿಟ್ಟು ಬಿಡುದು, ಡನ್ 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 music ಹಾಕಿ ಬಿಡುದು. ಅದು ಪತ್ರಿಕೆ ಉದ್ಯಮ ಅಲ್ಲ ಸರ್. ಅವ್ರ ಮತ್ತು ಶಿಕ್ಷಣ ಇಲ್ಲ. ಮತ್ತು ಪತ್ರಿಕೆ ಉದ್ಯಮದಾಗ ಬರ್ಬೇಕಾದ್ರೆ ಈಗ ನೀವು ನೋಡಿದ್ರಿ 30 ವರ್ಷದಿಂದ ಏನು ಕಷ್ಟಪಟ್ರಿ. ಪ್ರಿಂಟ್ ಹಾಕ್ಸ್ಬೇಕು, ರಾತ್ರಿ ಹಂಚ್ಬೇಕು, ಬೆಳಿಗ್ಗೆ ಅನ್ಕೂಡ್ದ ನಿಮ್ಮ ಪೇಪರ್ಗಳು ಅವನವನು ಕಡ್ಡಿಕಾಯಿ ಮಾರಿದಂಗೆ ಮಾರಿ ಹೋಗಿದ್ದು. ಬೆಳಿಗ್ಗೆ ನಾಷ್ಟ ಸಿಗ್ತಿರ್ಕಿಲ್ಲ, ಹಂಗೆ ಪೇಪರ್ ಸಿಗ್ತಿರ್ಕಿಲ್ಲ. ಆ ಪರಿಸ್ಥಿತಿನ ಆಗೈತಿ ನಿಮ್ಮದು. ಮತ್ತು ರೀಪ್ರಿಂಟ್ ಮಾಡಿಸೇರಿ. ಅವೆಲ್ಲ ಅನೇಕ ಉದಾಹರಣೆಗಳು ಅದಾವ. ಈಗಿನ ಈ ಹುಡುಗರು ಅವ್ರು ಏನು ಮಾಡಾಕತ್ತಾರ, ಇದೊಂದು ದೈನಂದಿನವಾದ ಒಂದು ಉದ್ಯೋಗ ಮಾಡ್ಕೊಂಡ್ಬಿಟ್ಟಾರ. ಈಗ ಹಮಾಲಿ ಮಾಡ್ರೆ ಯಾರು ಕೊಡ್ತಾರ್ರಿ? 100-200 ರೂಪಾಯಿ ಕೊಡ್ತಾರ. ಇಲ್ಲಿ 500,000 ಗಬಕನ ಕೊಡ್ತಾನಲ್ಲ ಒಂದು ಲೋಗೋ ಹಿಡ್ಕೊಂಡು ಹೋದ್ರೆ. ಈ ವೃತ್ತಿ ಇದು ಮಾರಕ್ ಕಾಯಿಲೆ ರೀ. ನಾಳೆ ಇದು ನಶಿಸಿ ಹೋಗೈತ್ ಬಿಡ್ರಿ. ಅದೇನ ಗಟ್ಟಿ ಕಾಳು ಗಟ್ಟಿ ಕಾಳು ಜೊಟ್ಟ ಜೊಟ್ಟ ಹಾರಿ ಹೋಗ್ತಾವ. ಪತ್ರಿಕೆ ಉದ್ಯಮದಾಗ ನೋಡ್ರಿ, ಅನುಭವ ಇದ್ದವ್ರಿಗೆ ಭಾಳ ಪ್ರಾಶಸ್ತ್ಯ ಐತಿ. ಮತ್ತು ಅನುಭವ ಇದ್ದವ ಮಾತಾಡೋ ಶೈಲಿ ಯಾವ ಇಟ್ಕೊಂಡಾನ ಅವಂಗೆ ಪ್ರಥಮ ಪ್ರಾಶಸ್ತ್ಯ ಕೊಡ್ತಾರ. ಈಗ ನಾನು ಒಬ್ಬ ಜ್ವಲಂತ ಸಾಕ್ಷಿ, ಎಲ್ಲೋ ಹೋಗ್ಲಿ ಒಬ್ಬ ಮಾತಾಡ್ತೀಪ ನೀ ಅಂತೇಳಿ ನಂಗೆ ಕರೆದು ಗೌರವ ಕೊಡ್ತಾರೆ. ಆದ್ರೆ ಅವರು ಹುಡುಕ್ಯಾಡ್ತಿರ್ತಾರೆ, ನಾಮನ ಅವ್ರು ಹುಡುಕ್ಯಾಡ್ತಿರ್ತಾರೆ. ಇದ ಒಂದು ಫರಕ್ ಐತಿ ನೋಡ್ರಿ, ಇಷ್ಟ.
ಸರ್, ಕೊನೆಗೆ ಈ ಬೆಳಗಾವಿ ಜಿಲ್ಲೆ ಇರ್ತಕ್ಕಂಥ ಪೊಲೀಸ್ ಇಲಾಖೆ ವೈಫಲ್ಯಗಳಿದಾವೆ, ಯಾಕಂದ್ರೆ ಭಾಳ ವೈಫಲ್ಯಗಳಿದಾವ ಅವರು. ಈ ವೈಫಲ್ಯಗಳಿಂದ ಈ ಸಂಘಟನೆಗಳು ಬೆಳೆದು ರಾಜಕಾರಣಿ ಬೆಳೆದ್ರು ಅವ್ರ ಹಿನ್ನೆಲೆ ಏನ ಅಭ್ಯಾಸ ಮಾಡೋದಿಲ್ಲ. ಈ ರಾಜಕಾರಣಿ MLAಗಳು ಫೋನ್ ಮಾಡಿದಾಗ ಯಾಕೆ FIR ಆಗ್ತೈತಿ? ಬಡವ ಹೋದ್ರೆ ಪೊಲೀಸ್ ಸ್ಟೇಷನಲ್ಲಿ ಯಾಕೆ FIR ಆಗ್ತಾ ಇಲ್ಲ?
ಅಂತ ಇಚ್ಛಾಶಕ್ತಿ ಉಳ್ಳ ರಾಜಕಾರಣಿಗಳು ಬೇಕಲ್ರಿ. ಅವ್ರ ರಾಜಕಾರಣಿಗಳು ತಮ್ಮ ಸಾಕಿ ಬಿಟ್ಟಾರ ಅವ್ರ. ಅವ್ರನ್ನ ಚೂನು ಬಿಡ್ತಾರ, FIRನು ಮಾಡಿಸ್ತಾರ. ಮತ್ತು ಅದು FIR ಮತ್ತೆ ಬೀರಿ ಪಟ್ಟು ಮಾಡಿಸುವಂತ ಶಕ್ತಿ ಇಟ್ಕೊಂಡ್ಬಿಟ್ಟಾರ ಅವ್ರು. ಎರಡು ಅವ್ರ ಕಡೆನ ಅದಾವ. ಅಂದ್ರ ಕಾರ್ಯಾಂಗ ಏನ್ ಕೆಲಸ ಮಾಡಾಕತ್ತೈತಿ ನೋಡ್ರಿ ಈ ರಾಜಕೀಯ ರಂಗದಲ್ಲಿ. ಈಗ ಶಾಸಕಾಂಗ, ಕಾರ್ಯಾಂಗ, ಈ ಪತ್ರಿಕಾ ರಂಗ ನಾಲ್ಕನೇ ಸ್ತಂಭ ನಮಗಂದ್ರು. ನಮಗ ಬೆಳೆಯುವ ಸಲುವಾಗಿನ ನಮ್ಮನ್ನ ಕತ್ರಿ ಹಾಕ್ತಾರ ಮೊದಲ. ಇವ್ ಏನು ಭಾಳ ಬೆಳೆಯಾಕತ್ತಂತಡಿ, ಇನ್ನು ಇವ್ನ ಹೆಂಗ ಮಾಡ್ಬೇಕ, ಇವ್ ನಮ್ಮನ್ನ ನಿನ್ನ ಪೈಪೋಟಿ ಮಾಡವ, ನಾಳೆ ನಮಗೆ ಇವ್ 10-15 ಸಾವಿರ ಓಟ್ ಹಾಳು ಮಾಡವ ಅಂಥೇಳಿ ನಮ್ಮ ವೈಫಲ್ಯಗಳನ್ನು ಕಂಡು ಹಿಡಿಯುವ ಸಲುವಾಗಿ ಬೆನ್ನತ್ತಿರ್ತಾರೆ. ಆದ್ರೆ ರಾಜಕಾರಣಿಗಳು ಈಗ ಮೌಲ್ಯಾಧಾರಿತ ರಾಜಕಾರಣಿಗಳು ಇಲ್ಲ, ಲೋಯಾವಾದತನ ಇಲ್ಲ, ಸಮಾಜವಾದಿತನ ಹೋಯ್ತು. ಮಜಾವಾದಿಗಳು ರಾಜಕಾರಣಿಗಳು ಬಂದಾರೀಗ. ಬರೇ ಮಜಾ ಮಾಡೋದು, ಆಸ್ತಿ ಮಾಡೋದು, ದುಪ್ಪಟ್ಟು ಮಾಡೋದು. ಪ್ರತಿ ಅಫಿಡವಿಟ್ ಅವ್ರು ತೆಗೆದು ನೋಡ್ರಿ 5-5 ವರ್ಷದ ನೀವು ಒಂದು ಒಂದು RTIದಾಗ ಕೇಳ್ರೆ ಪಟ್ನ ಕೊಡ್ತಾರೆ. ಹೋದ 5 ವರ್ಷ ಆ ಶಾಸಕನ ಆಸ್ತಿ ಎಷ್ಟಿತ್ತು, ಈಗ ಒಂದು ಆಸ್ತಿ ಎಷ್ಟೈತಿ, ಎಲ್ಲಿಂದ ಬತ್ರಿ, ಏನ್ ಬೆವರು ಸುರ್ಸ್ಯಾನ, ಏನ್ ಕಾರ್ಖಾನೆ ಮಾಡ್ಯಾನ, ಉದ್ಯೋಗ ಮಾಡ್ಯಾನ, ಏನ್ ಮಾಡ್ಯಾನ ಅವ? ಸಾವಿರಾರು ಎಕರೆ ಜಮೀನ್ ರೀ. ಮತ್ತೆ ಈ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗ್ಬೇಡ ಅಂತಾರ ಅವ್ರ. ಯಾಕಂದ್ರೆ ಸಾವಿರಾರು ಕೋಟಿ ಆಸ್ತಿ ಅಲ್ಲಿ ಮಾಡ್ಯಾರ ಅವ್ರೀಗ. ಆ ಆಸ್ತಿಗೆ ಡಿಮ್ಯಾಂಡ್ ಬರುದಿಲ್ಲ ಬೆಂಗಳೂರದ ಆಸ್ತಿ. ಅದಕ್ಕೆ ಇಲ್ಲಿ ಉತ್ತರ ಕರ್ನಾಟಕ ಪ್ರತ್ಯೇಕ ಬೇಡ ಅಂತಾರ ಅವ್ರು. ನಾವು ಉತ್ತರ ಕರ್ನಾಟಕ ಪ್ರತ್ಯೇಕ ಆಗ್ಬೇಕು. ನಮ್ಮ ಜ್ವಲಂತ ಸಮಸ್ಯೆ ಶೈಕ್ಷಣಿಕದಾಗ ಹಿಂದದೇವಿ, ಆರ್ಥಿಕದಾಗ ಹಿಂದದೇವಿ, ಕಾರ್ಖಾನೆದಾಗ ಹಿಂದದೇವಿ, ನಿರುದ್ಯೋಗಿದಾಗ ಹಿಂದಗದೇವಿ. ಪ್ರತಿಯೊಂದು ಕ್ಷೇತ್ರದಾಗ ನಾವು ಉತ್ತರ ಕರ್ನಾಟಕದಾಗ ಹಿಂದದೇವಿ ನೋಡ್ರಪ್ಪ.
ಅಲ್ಲ, 96 ಶಾಸಕರ ಕಾರಣರಲ್ಲ ಇದಕ್ಕೆ.
96 ಶಾಸಕರು ಅವರು ಅಲ್ಲಿ ಆಸ್ತಿಗಳು ಮಾಡ್ಯಾರ.
ಮತ್ ನೀವು ಪ್ರತ್ಯೇಕ ರಾಜ್ಯ ಆದ್ರೆ ಈ 96 ಮಂದಿನ ಮತ್ತ ಸ್ವತಂತ್ರ ಅವ್ರಿಗೆ ಮತ್ತೆ ಹೆಚ್ಚು ಆಸ್ತಿ ಮಾಡಕ್ಕೆ ನೀವು ಅನುಕೂಲ ಮಾಡಿ ಕೊಟ್ಟಂಗಾಯ್ತು. ಯಾಕಂದ್ರೆ ಇವ್ರು ಒಂದಿಲ್ಲ, ದಕ್ಷಿಣ ಶಾಸಕರು ಎಲ್ಲ ಇವ್ರ ತಲೆ ಮೇಲೆ ಮೆಣಸಿನಕಾಯಿ ಎರೆಯತ್ತಾರ, ಅವ್ರು ಯಾವ ಎಲ್ಲ ಪಡೆಯತ್ತಾರ.
ಅವ್ರ ಆಸ್ತಿ ಇದೆ,
ಈಗ ಡಿಸೆಂಬರ್ 1ರಿಂದ ಏನ 8ರಿಂದ ಅಧಿವೇಶನ ನಡೀತಿದೆ. ಆ ಅಧಿವೇಶನದಲ್ಲಿ ಪ್ರತ್ಯೇಕವಾಗಿ ಸಭೆ ಮಾಡಬೇಕು. ಮಠಾಧೀಶ ಅಂತ ತೆಗೆದುಕೊಂಡು ex-MLA MPಗಳನ್ನ 96 ಶಾಸಕರನ್ನ ತೆಗೆದುಕೊಂಡು ಉತ್ತರ ಕರ್ನಾಟಕ ಏನು ಬೇಕು ಅನ್ನೋದು 4 ದಿವಸ ಚರ್ಚೆ ಮಾಡ್ರಲ್ಲ, ಆ ಚರ್ಚೆನ ಮಾಡಂಗಿಲ್ಲ.
ಮಾಡುವುದಿಲ್ಲ.
ಯಾಕೆ ಮಾಡಂಗಿಲ್ಲ ಅವರು?
ಪಿಕ್ನಿಕ್ ಇದು, ಟೂರ್ ಇದು, ಇದು ಟೂರ್, ಮಜಾ ಮಾಡಕ್ ಬರ್ತಾರೆ ಇಲ್ಲಿ.
ಹ್ಮ್ ಹ್ಮ್ ಅದಲ್ರಿ, ಅವ್ರು ಬರ್ಲ್ರಿ, ಇವ್ರು 96 ನಮ್ಮ ಶಾಸಕರು.
ಆ 96 ಶಾಸಕರ ಬಾಯಾಗ ಏನ್ ಹಾಕೊಂಡಾರ ಗೊತ್ತಿಲ್ರಲ್ಲ, ಬಾಯಿ ಬಂದೈತಿ ಈಗ ಅವ್ರದ.
ಹ್ಮ್
96 ಶಾಸಕರದಾಗ ಈಗ ಒಬ್ಬ ಶಾಸಕ ಶರಣಗೌಡ ಕಂದಕೂರ್, ಗುರುಮಿಟ್ಕಲ್ ಶಾಸಕ, ಖತರ್ನಾಕ್ ಯಂಗ್ ಸ್ಟಾರ್ ಹುಡುಗ, ಭಾಳ ಖತರ್ನಾಕ್ ಮಾತಾಡ್ತಾನೆ. ಭತ್ತೆನ ತಗೊಳುದಿಲ್ಲ, ನನಗೆ ಪ್ರಯಾಣ ಭತ್ತೆನೂ ಬೇಡ, ಅಧಿವೇಶನ ಭತ್ತೆ ಬೇಡ, ನನಗೆ ಟಿ ಏನು ಬೇಡ, ಡಿ ಏನು ಬೇಡ. ಇಲ್ಲಿ ಉತ್ತರ ಕರ್ನಾಟಕಕ್ಕೆ ನೀವು ಚಳಿಗಾಲ ಅಧಿವೇಶನಕ್ಕೆ ಇರ್ತೀರಿ, ಯಾತಕ್ಕೆ ಇರ್ತೀರಿ? ಫಾಲ್ತು ಮೋಜ್ ಮಜಾ ಮಸ್ತಿ ಮಾಡೋ ಸಲುವಾಗಿ ನನಗೆ ಭತ್ತೆ ಕೊಡಲೇ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳಿದ ಏಕೈಕ ಶಾಸಕ ನೋಡ್ರಿ ಗುರುಮಿಟ್ಕಲ್ ಶಾಸಕ. ಈಗ ರಾಜು ಕಾಗಿನೂ ಮಾನ್ಯ ಎಬ್ಸಿದ್ವು, ನಮಗೂ ಖುಷಿ ಅನಿಸ್ತ, ಪ್ರತ್ಯೇಕ ಮಾಡಿಬಿಟ್ರೆ ನಮ್ಮ ನಾವು ನೋಡ್ಕೋತೀವಿ ಅಂತ ಹೇಳಿ. ಮತ್ತೆ 2 ದಿವಸ ನೀವು ಒಂದ ಅವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ, ಒಂದು ದಿವಸ ಕುಟುಂಬ ಪ್ರತ್ಯೇಕ ಆಗ್ಲೇಬೇಕು ಸರ್. ಅದು ನಮಗೆ ಸವಲತ್ತು ಸಿಗ್ತಾವ. ಈಗ ಅಂಕಿಅಂಶ ಜಾಮದಾರ್ ಅವ್ರು ಬರೆದದ್ದು ಒಂದು ಪುಸ್ತಕ ನೋಡ್ರಿ ನೀವು, ನಾವು ಎಷ್ಟು ಹಿಂದುಳಿದೀವಿ ಉತ್ತರ ಕರ್ನಾಟಕದವರು, ಅವ್ರು ಎಷ್ಟು ಮುಂದೆ ಹೊರದಾರ. ಪ್ರತಿ ಜಿಲ್ಲಾ ಎರಡೆರಡು ಮೆಡಿಕಲ್ ಕಾಲೇಜ್ ರೀ ಸರ್, ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ಗಳಿಲ್ಲ. ಏನೋ ಲಾಬಿ ಮಾಡ್ತಾರೆ ಅವ್ರು, ಇವ್ರು ಬಾಯಿ ಬಂದ್ ಮಾಡಿಸ್ಬಿಡ್ತಾರೆ. ಮತ್ತೆ ಇವ್ರ ಆಸ್ತಿ ಎಲ್ಲ ಬೆಂಗಳೂರಾಗ ಮಾಡ್ಯಾರ. ನಮ್ಮ ಉತ್ತರ ಕರ್ನಾಟಕ ಶಾಸಕರದ್ದು ಪರಿಸ್ಥಿತಿ ನೋಡ್ರಿ, ಆ ಆಸ್ತಿಗೆ ನಾಳೆ ಡಿಮ್ಯಾಂಡ್ ಬರಂಗಿಲ್ಲ ಇದನ್ನ ಪ್ರತ್ಯೇಕ ಮಾಡ್ಯಾರ. ಅದನ್ನ ಯಾವ ಮಾತಾಡ್ಸೋದಿಲ್ಲ. ಹೋಟೆಲ್ಗಳದಾವ, ಲಾಜಿಂಗ್ಗಳದಾವ, ದುನಿಯಾ ಮಾಡ್ಯಾರ ಅವ್ರ. ಅದಕ್ಕೆ ಕಿಮ್ಮತ್ತ ಬರೋದಿಲ್ಲಲ್ರಿ. ಅದಕ್ಕೆ ಇಲ್ಲೇ ಇರಲ್ಲ ಅಂತಾರ ಅವ್ರ, ಉತ್ತರ ಕರ್ನಾಟಕ ಬೇಡ ಅಂತಾರ ಅವ್ರ. ಇಲ್ಲಿ ಸಚಿವಾಲಯ ಇರತ್ತೆ ಲಾಸ್ಟ್. ನಾವ್ ಹೇಳ್ತೀವಿ ಸಚಿವಾಲಯ ತೊಗೊಂಬರಿಪ್ಪ, ನಮಗೆ ಏನೋ ಒಂದು ಪ್ಯೂನ್ ಕೆಲಸ ಆದ್ರೆ ನಾವು ಬೆಂಗಳೂರು ಹೋಗೋದು ಬೇಡ, ನಮಗೆ ಇಲ್ಲೇ ಆಗ್ಬೇಕು. ಸಸ್ಪೆಂಡ್ ಮಾಡಾಕ DC power ಐತೆ ಒಬ್ಬ ಪ್ಯೂನ್ಗೆ, ರಿಯಲ್ ಎಸ್ಟೇಟ್ ಮಾಡ್ಬೇಕಾದ್ರೆ ಮತ್ತೆ ನಾವು ಬೆಂಗಳೂರಿಗೆ ಹೋಗ್ಬೇಕು. ಇದಂತಾದ್ರಿ ಕರ್ಮ, ಮತ್ತೆ ಬೆಂಗಳೂರು ಹೋಗ್ಬೇಕು ನಾವ. ಅಲ್ಲಿ ನೋಡ್ರಿ ವಸತಿ ಸೌಲಭ್ಯ, ಒಂದು ದಿವಸ ವಸತಿ ಮಾಡ್ಬೇಕಾದ್ರೆ ಊಟ ಗೀಟ ಹಿಡ್ಕೊಂಡು ಅವ್ನು ಹೋಗು ಬರೋದು ಫೇರ್ ಹಿಡ್ಕೊಂಡು 5,000 ರೂಪಾಯಿ ಸಾಲವಾದ ಸಾಹೇಬ್ರ. ಇದು ಭಾಳ ಜನರ ಕೂಗೈತಿ. ಈಗ ಸಚಿವಾಲಯ ಗಂಡು ಮಕ್ಳು ಕಲ್ಯಾಣ ಕರ್ನಾಟಕದವ್ರು ಸಚಿವಾಲಯ ಮಾಡ್ಕೊಂಡ್ರ ಸರ್, ಈಗ ಬೆಂಗಳೂರು ಬರೋದಿಲ್ಲ ಅವ್ರು. ಬೀದರ್ದವ್ರು, ಯಾದಗಿರಿದವರು, ಗುಲ್ಬರ್ಗದವರು ಅವ್ರು ತಮ್ಮ ಸಪ್ರೇಟ್ ಮಾಡ್ಕೊಂಡ್ಬಿಟ್ರ ಅವ್ರ. ಮತ್ತು ಅಂಥ ರಾಜಕಾರಣಿಗಳಲ್ಲಿ ಎಷ್ಟು ಸ್ಟ್ರಾಂಗ್ ಅದಾರಿ, ಅದಕ್ಕಿಂತ ಸ್ಟ್ರಾಂಗ್ ನಮ್ಮ ಬೆಳಗಾವಿ ಜಿಲ್ಲಾದಾಗ ಅದಾರಲ್ಲ. ಅವ್ರು ಯಾಕೆ ಹೋರಾಟ ಮಾಡ್ತಾ ಇಲ್ಲ ಸಚಿವಾಲಯ ಬೇರೆ ಬರ್ಬೇಕಂತೇಳಿ? ಭೀಮಶಿಗಳಾದ ಅಶೋಕ್ ಪೂಜಾರಿ ಅವ್ರು ಹೋರಾಟ ಮಾಡ್ರಿ, ಮುಗಿತ್ರಿ. ಅವ್ರಿಗೆ ಏನಾರೇ ಪಾಪ ಹುದ್ದೆ ಅದ ಅವ್ರಿಗೆ, ಬೀದಿಗೆ ಬಂದು ಕುಂಡಾಕತ್ತಾರ ಅವ್ರು. ಪ್ರತ್ಯೇಕ ಧ್ವಜ ಹಾರಿಸ್ತಾನಂತಾರ. ಎಷ್ಟು ಜನ ಅದಾರ ಅವರು? ಬೆರಳನ್ಕೆ ಎಷ್ಟು ಜನ? ಆ ಬೀಡಿ ಏರೇ ಮಾಡ ಪಾಪ ಹೋರಾಟ ಮಾಡಿ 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 ಹೈಕೋರ್ಟ್ ಅಂತ ತಂದದ್ದ ಇವತ್ತು ನಾವು ಮೆಚ್ಚಬೇಕು. ಇಲ್ಲಿಗೆ ನಾವು ಹೈಕೋರ್ಟ್ ಬೆಂಗಳೂರು ಹೋಗ್ಬೇಕ್ರಿ. ಈಗ ಧಾರವಾಡ ಬಂತು ಒಂದು ತಾಸಿನಾಗ ಹೋಗಿ ತಾಸಿನಾಗ ಬರ್ತೀವಿ ನಾವು. ಇದು 500 ಕೋಟಿ ರೂಪಾಯಿ ಖರ್ಚು ಮಾಡಿ ಯಾಕೆ ಮಾಡ್ರಿ? ಭೂತ ಬಂಗ್ಲಾ ಆಮೇಲೆ ಅದು ಇಲ್ಲಿಗೆ ಮ್ಯೂಸಿಯಂ ಮಾಡಿಬಿಡ್ರಿ, ಇಲ್ಲಿಗೆ ಒಂದು ಕ್ಲಬ್ ಮಾಡಿಬಿಡ್ರಿ ಅದನ್ನ ಸುಮ್ಮ, ಆದಾಯ ಬರ್ತೈತಿ.
ಎಲ್ಲ ಎಲ್ಲ ಗೋಡೌನ್ ಮಾಡ್ರಲ್ಲ.
ಆದಾಯ ಬರ್ತೈತಿಲ್ರಿ. ಪ್ರಾಣಿ ಸಂಗ್ರಹಾಲಯ ಮಾಡಿಬಿಡ್ರಿ ಹೋಗ್ಲಿ, ಹುಡುಗರಿಗೆ ಟಿಕೆಟ್ ಇಟ್ಟು ಅದನ್ನಾರಿ ಮಾರಾಟ ಮಾಡ್ರಿ. ನೀವು 10 ದಿವಸ ಏನ್ ಬರಾಕತ್ತೀರಿ, ಎಲ್ಲಾ ಹೋಟೆಲ್ದಾಗ ಮಜಾ ಮಸ್ತಿ ಇದ ನಡಿತೈತಿ. ಅಲ್ಲಿ ಊಟಕ್ಕೆ ಹೋದ್ರು ಇಲ್ಲಿ ಊಟಕ್ಕೆ ಹೋದ್ರು ಅವ್ರದ್ದು ಆಮಂತ್ರಣ ಈ ಆಮಂತ್ರಣ, ಸದನದಾಗ ಗೈರಾಜರಿ ಬತ್ತೆ ತಗೊಳಕ್ ನಂಬರ್ 1. ಇದು ಒಂದ ನೋಡ್ರಿ ನಮ್ಮ ವಿಚಾರ.
ಸರ್, ಈಗ ಯೂಟ್ಯೂಬ್ ಚಾನಲ್ ಎಲ್ಲ ನಮ್ದು ಹೇಳಿದ್ರಿ, ದೊಡ್ಡ ಪ್ರಚಾರ ಅದನ್ನ ನಮ್ದು ಹೇಳಿದ್ರಿ ನೀವು. ನಮ್ಮ ಪರಿಸ್ಥಿತಿ ಏನೈತೆ ಅಂದ್ರ, ನಾವು ಮಟಗಾರರು ಕೂಡ ಹಪ್ತಾ ತಗೊಂಡು ಈ ಚಾನಲ್ ನಡೆಸುವಂತ ಪರಿಸ್ಥಿತಿ ಬಂದಿದೆ. ಇದಕ್ಕೇನು ಹೇಳ್ತೀರಿ ನೀವು?
ಎಲ್ಲ ಅಲ್ರಿ, ಈಗ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ನೀವು ಪ್ರೋತ್ಸಾಹ ಕೊಟ್ಟಂಗ ಆತ್.
ಅಲ್ಲ ರೀ, ಮತ್ತೆ
ಆಮೇಲೆ
ಅಲ್ಲಲ್ಲ, ಪ್ರೋತ್ಸಾಹ ಕೊಟ್ಟಿಲ್ಲ ಅಂದ್ರೆ ಅಧಿಕಾರಿಗಳು ಕೊಡಂಗಿಲ್ಲ, ರಾಜಕಾರಣಿ ಕೊಡಂಗಿಲ್ಲ.
ಆ ಮನಿಗಳು ಹಾಳಾಕವ್ರಿ ಅವರು ಪಾಪ.
ಮತ್ ಏನ್ ಮಾಡೋರು? ಪೊಲೀಸರು ಹಿಡಾತಿಲ್ರಲ್ಲ.
ಈಗ ಮಟಕಾದಿಂದ ನೋಡ್ರಿ, ಆಡಿ ಆಡಿ ಜೀವನಗಳು ಹಾಳ, ಕುಟುಂಬಗಳು ಹಾಳ. ಅದನ್ನ ನಾವು ಕಾನೂನು ರೀತಿಯಿಂದ ಸಂಬಂಧಪಟ್ಟ ಅಧಿಕಾರಿಗೆ ಹೇಳಿ ಅದನ್ನ ಬಂದ್ ಮಾಡಿಸೋ ವ್ಯವಸ್ಥೆ ಮಾಡಬೇಕು ವಿನಃ.
ಅಲ್ರಿ, 15-20 ಮಟ್ಕ ಬುಕ್ಕಿಗಳನ್ನ ಬಿಡ್ತಾರ. ಬುಕ್ಕಿಗಳನ್ನ 10 ಸಲ ಹೇಳಿದ್ರು, ಅವ್ರು 1 ಲಕ್ಷ 2 ಲಕ್ಷ 5 ಲಕ್ಷ ಹಿಂಗೆ ಹಪ್ತಾ ಫಿಕ್ಸ್ ಮಾಡ್ಕೊಂಡಾರ. ಅವರ ತಿನ್ನಕಂದ್ರೆ ನಾವೇನ್ ಮಾಡೋದು? ಮತ್ತೆ ಚಾನಲ್ ನಡ್ಸ್ಬೇಕಲ್ಲ, ಯಾರೂ ಕೊಡ್ಲಿಲ್ಲ ಅಂದ್ರೆ ಚಾನಲ್ ನಡಿಬೇಕು, ಹೌದಾ? 4 ಮಂದಿ ಸತ್ಯ ಗೊತ್ತಾಗ್ಬೇಕು. ಮತ್ತಿನ್ನ ಎಲ್ಲ ಪರಿಸ್ಥಿತಿ ಕೆಟ್ಟೈತ್ರಿ, ನೀವು ಹೇಳತ್ತೀರಿ ಹೆಂಗ? ಅದ್ರ ಮಟ್ಕಾದವ್ರನ್ನ ಹಪ್ತಾ ತಗೊಂಡು ನಾವು ಚಾನಲ್ ನಡ್ಸುವಂತ ಪರಿಸ್ಥಿತಿ ಬಂದಾಗ ಇದಕ್ಕೆ ಸಮಾಜ ಜವಾಬ್ದಾರಿ ಹೌದಲ್ರಿ?
ಈಗ ಸರ ಒಂದ್ ಮಾತು ಹೇಳ್ಬಿಟ್ಟು ನಾನು ನಿಮ್ಗೆ, ವಾಮ ಮಾರ್ಗದಿಂದನ ನಾವು ನಡೆಸ್ಬೇಕಂತ ಏನಿಲ್ಲ.
ಮತ್ ಹ್ಮ್
ಅಭಿಮಾನಿಗಳು ಭಾಳ ಹೃದಯವಂತರದಾರ ಪಾಪ.
ಹ್ಮ್
ನಾವು ಅಭಿಮಾನಿಗಳಿಗೆ ಒಂದು ಅಪೀಲ್ ಮಾಡಿದ್ರ, ಭಾಳ ವಿನಂತಿ ಮಾಡಿದ್ರ ಅವರು ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡೋರು ಅದಾರ್ರಿ. ನಿಮ್ದು ಒಂದು 10 ಲಕ್ಷ ಜನ ನೋಡ್ತೈತೆ ಅಂತ ತಿಳ್ಕೊರಿ, ಅವ್ರು 2 ರೂಪಾಯಿ ಹಾಕಿರಿ 20 ಲಕ್ಷ ರೂಪಾಯಿ ಅಂತ. ತಿಂಗಳ 2 ಲಕ್ಷ ರೂಪಾಯಿ 2 ರೂಪಾಯಿ ಹಾಕ್ಲಿ ಅವ್ರ. ನಮ್ಗೇನವ್ರು ಇಲ್ಲ 1000 ಗಂಟ್ಲೆ 500 ಗಂಟ್ಲೆ ಹಾಕೋದು ಬೇಡ. ಈಗ ನಾವು ಫೋನ್ ಪೇ ನಂಬರ್ ಕೊಟ್ಟಿರ್ತೀವಿ. ಸ್ವತಂತ್ರ ಪತ್ರಿಕೋದ್ಯಮ ನಮ್ದು, ನಮ್ದು ಯಾರ್ದು ಆಸರೆ ಇಲ್ಲ, ನಮ್ಗೆ ಯಾವ ಸಾಹೇಬ್ ಇಲ್ಲ, ಯಾವ ಮ್ಯಾಗಿನ ಬಾಸ್ ಇಲ್ಲ, ನಮ್ಗೆ ಯಾವ ಸಸ್ಪೆಂಡ್ ಮಾಡಂಗಿಲ್ಲ, ಯಾವ ನೋಟಿಸ್ ಕೊಡಂಗಿಲ್ಲ, ನಮ್ಮಷ್ಟು ನಾವು ಅದೇವಿ. ಆದ್ರೆ ನಮ್ಮ ಆರ್ಥಿಕ ಸ್ಥಿತಿ ಬಗ್ಗೆ ಏನ್ ನೀವು ಹೇಳಿದಿರಲ್ಲ, ನಮ್ಗೆ ಆರ್ಥಿಕ ಸ್ಥಿತಿ ಸುಧಾರಣೆ ಮಾಡೋರು ಕಾನೂನು ಬಾಹಿರ ಚಟುವಟಿಕೆದವ್ರದಿಂದ ನಮ್ಗೆ ಬೇಡ. ನಮ್ಮ ಅಭಿಮಾನಿಗಳ ಕಡೆನ ನಾವು ವಿನಂತಿ ಮಾಡಿ ಆದಷ್ಟು ಕೈಲಾದ ಮಟ್ಟಿಗೆ ಈ ಗಿಡ ಐತ್ರಿಪ್ಪ, ಒಂದ್ ಸ್ವಲ್ಪ ಗೊಬ್ಬರ ಹಾಕ್ರಿ, ಬೆಳಿತೈತಿ, ನಿಮಗೆ ನೆರಳು ಕೊಡ್ತೈತಿ ಅಂತ ಹೇಳ್ತಾರೆ.
ಎಲ್ಲಿ ನೀವು ಭಾಷಣ ಮಾಡತ್ತೀರಿ, ಗೊಬ್ಬರನ ಹಾಕಿದೆ, ಎಲ್ಲ ಮಾಡಿದೆ, ಎಲ್ಲ ಮಾಡಿದೆ, ಆದ್ರೆ ಕೇವಲ ನೋಡ್ತಾರೆ, ಮರ್ತು ಬಿಡ್ತಾರೆ, ಕೊಡಂಗಿಲ್ರಿ.
ನೀವು ಕೊಡೋದಿಲ್ಲ, ಹಾಕುದಿಲ್ಲ.
ಮತ್ತೆ ಅವರು ಕೊಡ್ಲಿಲ್ಲ, ರಾಜಕಾರಣಿ ಕೊಡ್ಲಿಲ್ಲ, ಅಧಿಕಾರಿ ಕೊಡ್ಲಿಲ್ಲ, ಮತ್ತೆ ಯಾರ ಕಡೆ ಚಾನಲ್ರ ನಡೆಸ್ಬೇಕ, ಹೊಟ್ಟೆ ತುಂಬೇಕ, ತುಂಬಬೇಕಾದ್ರೆ ಮತ್ತೆ ಇವ್ರನ್ನ ಹಿಡಿಬೇಕಲ್ಲ.
ತುಂಬ
ಮತ್ತೆ ಈ ಸದ್ಯದಲ್ಲಿ ಅವ್ರನ್ನ ಹಿಡೀರೋ, ಕಾನೂನು ಬಾಹಿರ ಚಟುವಟಿಕೆಗಳನ್ನ ಬಂದ್ ಮಾಡ್ರೆ ನಾವು ಹೇಳತ್ತೇವೆ, ಅಡ್ರೆಸ್ ಕೊಡತ್ತೆ. ಅದನ್ನ ಬಿಟ್ಟ ಎಲ್ಲಿ ಮೂಲ್ಯಾಗ ಬರ್ಕೊಂಡ 2000 ರೇಟ್ ಮಾಡಿ 3000 ರೇಟ್ ಪ್ರತಿ ಪೊಲೀಸ್ ಸ್ಟೇಷನ್ ಬೆಳಗಾವದಲ್ಲಿ ಒಂದೊಂದು ಪೊಲೀಸ್ ಸ್ಟೇಷನ್ 40 ಲಕ್ಷ ರೀ, 50 ಲಕ್ಷ ಹಪ್ತಾ ಇದೆ. ಮತ್ತು ಅಂಥವ್ರಿಗೆ ಹಪ್ತಾ ತೊಗೊಂಡು ಮತ್ತು ನಾವು ಒಂದು ನಮಗೆ ಎಷ್ಟು ಕೊಡ್ತಾರೆ? 5,000, 3,000, 10,000 ಹಿಂಗೆ ತೇರಿ 28,000 ಅಂತ ತೇರಿ. ಅದ್ರ ಮೇಲೆ ನಮ್ದು ಎಲ್ಲ ನಡೀತಿರಲ್ಲ. ಮತ್ತು ಅದನ್ನ ಬಂದ್ ಮಾಡೋದು ನಮ್ಮನ್ನ ಬಂದ್ ಮಾಡ್ಸತ್ತಿರಲ್ಲ ನೀವು.
<laughs> ಇದು ವಿಚಿತ್ರವಾದ ಪ್ರಶ್ನೆನೂ ಐತಿ, ಸತ್ಯನೂ ಐತಿ. ಈಗ ಒಂದು ಚಾನಲ್ ನಡೆಸಬೇಕಾದ್ರ ಒಬ್ಬ ಆಂಕರು ಮತ್ತು ಎಡಿಟಿಂಗ್ ಮಾಡೋವನು, ಆಮೇಲೆ ಇಲ್ಲಿ ಕಂಪೋಸ್ ಸೆಕ್ಷನ್ದವ, ಕಸ ಹೊಡ್ಗವನ್ ಹಿಡ್ದ ಕನಿಷ್ಠ ಇಲ್ಲ ಅಂದ್ರೂ 25,000ರಿಂದ 30,000 ರೂಪಾಯಿ ಕಟ್ಟಿಟ್ಟ ಬುತ್ತಿ.
30,000 ರೂಪಾಯಿ ಆದಾಯ ಯಾವ ಫೇಸ್ಬುಕ್ದಾಗ ಹಾಕೋದಿಲ್ಲ, ಯಾವ ಯೂಟ್ಯೂಬ್ದಾಗ ಹಾಕೋದಿಲ್ಲ, ಯಾವ ಜಾಹೀರಾತ್ದಾಗ ನಮ್ಮ ಸುತ್ತ ಬರುವುದಿಲ್ಲ. ಯಾವ ರಾಜಕಾರಣಿಗಳಂತೂ ನಮ್ಮ ನೋಡುದಿಲ್ಲ ಅವ್ರು. ಆದ್ರೆ ನಾವು ಕಿಡಿ ಅನ್ನೋದು ಗೊತ್ತೈತೆ ಅವ್ರಿಗೆ, ನೋಡುದಿಲ್ಲ. ಇದರ ಸಲುವಾಗಿ ರಾಜಸ್ಥಾನ ಗೌರ್ಮೆಂಟ್ ಒಂದು ಗೆಜೆಟ್ ಪಾಸ್ ಮಾಡಿತ್ರಿ. ಇದು ಅಂತ ತಿಳ್ಕೊರಿ. ತಿಂಗಳಿಗೆ 2.5 ಲಕ್ಷ ರೂಪಾಯಿ ಈ ಯೂಟ್ಯೂಬ್ ಮತ್ತು ಡಿಜಿಟಲ್ ಮಾಧ್ಯಮದವರಿಗೆ ಜಾಹೀರಾತು ರೂಪದಲ್ಲಿ ಕರ್ನಾಟಕ, ರಾಜಸ್ಥಾನ ಸರ್ಕಾರದಿಂದ ಅವ್ರಿಗೆ ಜಾಹೀರಾತು ಕೊಡ್ಬೇಕಂತೇಳಿ ಗೆಜೆಟು ಮಾಡ್ರು, ಅಮೆಂಡ್ಮೆಂಟು ಪಾಸ್ ಆಯ್ತು. ಈಗ ಅದನ್ನ ಅಲ್ಲಿ ಜಾರಿನೂ ಆಗೈತೆ ಸಾಹೇಬ್ರ. ಅವರು ಒಂದು ಕಂಡೀಷನ್ ಹಾಕ್ಯಾರ, ಇಂತಿಷ್ಟು ಸಬ್ಸ್ಕ್ರೈಬ್ ಇರ್ಬೇಕು, ಇಂತಿಷ್ಟು ವೀಕ್ಷಕರು ಇರ್ಬೇಕು, ಅದು ಮಾಡ್ಲಿ ಪ್ರಸಾರ ಸಂಖ್ಯೆ ಅದು, ಅದ್ರ ಬಗ್ಗೆ ನಾವು ಒಪ್ಕೋತೀವಿ. ಅದನ್ನು ಕರ್ನಾಟಕ ಸರ್ಕಾರ ಅದನ್ನು ಮಾಡ್ಬೇಕಂತೇಳಿ ಮುಖ್ಯಮಂತ್ರಿಗೆ ಮೂರು ಸಾರಿ ನಾವು ಇಂಡಿಯನ್ ಎಕ್ಸ್ಪ್ರೆಸ್ ವರದಿಗಾರದಾರಪ್ಪ ಬೆಂಗಳೂರಾಗ ಸಮೀವುಲ್ಲಾ ಅಂತೇಳಿ, the point ಅಂತೇಳಿ ಒಂದು ಚಾನಲ್ ನಡೆಸ್ತಾರ. ಅವರು ನಾವು ಕೂಡಿ ಮೂರು ಸಲ ಬರೆದು ಪರಿಗಣಿಸಿ ಪರಿಶೀಲಿಸಿ ಇಷ್ಟ ಮಾಡಿ ಹೋಗದಾರ ವಿನಃ ರಾಜಸ್ಥಾನ ಗೌರ್ಮೆಂಟ್ ಮಾಡಿದಂಗೆ ನೀವು ಮಾಡ್ರಿ ಅಂತೇಳಿ ಬರೀ ಆಗ್ತಾ ಇರಲಿಲ್ಲ. ನಮ್ಮ ರಾಜಕಾರಣಿಗಳು ಇಂಥ ಇಚ್ಛಾಶಕ್ತಿ. ಮತ್ತು ನಾವು ಬೆಳೆದು ಅಂದ್ರೆ ಅವ್ರ ಪರಿಸ್ಥಿತಿ ಏನಾಗಿದ್ರಿ? ಇದು ಅಂಜಿಕೆನೂ ಇರ್ಬೇಕ್ರಲ್ಲ ಅವ್ರಿಗೆ. ಇವ್ರಿಗೆ ಯಾಕೆ ಪ್ರೋತ್ಸಾಹ ಕೊಡೋದಪ್ಪ ಇಲ್ಲಿಗೆ? ಮತ್ತೆ ಅಲ್ಲಿ ಈ ಇವ್ರೊಂದು ಲಾಬಿ ಐತಿರಲ್ಲ, ಎಲೆಕ್ಟ್ರಾನಿಕ್ ವಿದ್ಯುನ್ಮಾನ ಏನು ಟಿವಿ ಅವ್ರದ್ದು. ಈಗ ನೋಡ್ರಿ, ನಾ ಈಗ ಇಟ್ಟು ವಿಚಿತ್ರ ಅನ್ಸೈತಿ, ಅವ್ರು ಪ್ರಶಸ್ತಿ ಕೊಡೋದು ದಂಧೆ ಮಾಡ್ಕೊಂಡ್ ಕೂತಾರ ಈಗ. ಎಲ್ಲಿ ನೋಡಿದ್ರೆ ಪ್ರಶಸ್ತಿ ರೀ ಪ್ರತಿ ಟಿವಿ ಚಾನಲ್ದವ್ರ. ಎಂದೂ ಕೇಳಿಲ್ಲ ನಾ ಇದನ್ನ ವಿಷಯ. ಈಗೂ ಚಂದನ ನಾವು ಭಾಳ ಪ್ರೀತಿಯಿಂದ ನೋಡ್ತೀವಿ ಚಂದನ. ಚಂದನ್ ನೋಡ್ರಿ, ಏನೈತಿ ಚಂದನ್ದಾಗ, ಎಷ್ಟು ಚಂದ ಸಮಾಧಾನದಿಂದ ಬಿಪಿನೂ ಬರುದಿಲ್ಲ, ಶುಗರ್ ಬರುದಿಲ್ಲ. ಇದು ಇದೀಗ ಬಂದ ಸುದ್ದಿ, ನಮ್ಮಲ್ಲಿ ಮೊದಲು, ನಮ್ಮಲ್ಲಿ ಮೊದಲು ಅನ್ಬಿಡ್ದ ಇಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯತಾವ. ಧಣ್ ದಡಲ್ ಧಣ್ ದಡಲ್, ಏನ್ ಮ್ಯೂಸಿಕ, ಏನ್ ಒದರಾಟ, ಏನ್ ಚೀರಾಟ, ಹಾರಾಟ. ಆಂಕರ್ಗಳಂತೂ ನೋಡ್ರಿ ಯಾವ ಮಟ್ಟಕ್ಕೆ ಇಳ್ದಾರಂದ್ರ ಅದು ಮುಗಿದು ಹೋದ ಕತಿ. ಈಗ ನೀವು ಸಮಾಧಾನದಿಂದ ಬೆಳಿಗ್ಗೆ ಎದ್ದು ಲೈವ್ ಬರ್ತೀರಿ, ಸಮಾಧಾನದಿಂದ ಕೇಳ್ತಾರ ಜನ, ಏನೋ ತಂದಾನಪ್ಪ ಸದಾ ಬಾಮನೆ, ಏನೋ ತಂದ, ಏನೋ ಇರ್ತೈತಿ ಅರ್ಥ ಅಂತೆ. ಅದ್ರಾಗ ಅರ್ಥಪೂರ್ಣ ಇರ್ತೈತಿ. ಜ್ವಲಂತ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ಕೊಡ್ತೀರಿ. ಏನ್ ನೀವು ಆ ರಾಜಕಾರಣಿ ಹಿಂಗ್ ಮಾಡಿದ, ಅವ ನಿನ್ನೆ ಹಿಂಗ್ ನಿಮ್ಮ ಬಗ್ಗೆ ಆರೋಪ ಮಾಡಿದ, ಇವತ್ತು ಈ ಆರೋಪ ಮಾಡಿದ, ಅದೇನು ಹೇಳುದಿಲ್ಲಲ್ಲ ನೀವು. ನೀವು ಹಗರಣಗಳು ಹೇಳ್ತಿರಲ್ಲ, ಇವತ್ತು ಭ್ರಷ್ಟ ಅಧಿಕಾರಿ, ಜಿಲ್ಲಾ ನೋಂದಣಿ ಅಧಿಕಾರಿ ಭ್ರಷ್ಟ, ತೂಕಳತೆ ಇಲಾಖೆ ಭ್ರಷ್ಟ, ಅವ ಭ್ರಷ್ಟ, SP ಭ್ರಷ್ಟ, ಹಡಲ್ ದಡಲ್ ಹೇಳ್ಬಿಡ್ತೀರಿ. ಇದನ್ನ ನೋಡ್ತಾರ್ರಿ ಜನ. ಅವ ಅದು ಟಿವಿ ನೋಡತ್ತಾರಂತ ನೀವು ತಲೆಯಿಂದ ತೆಗೆದು ಬಿಡ್ರಿ. ಬಿಗ್ ಜೀರೋದಾರ ಈಗ ಅವ್ರು, ಲಾಸ್ ಕಂಪನಿ.
ಅದು ಜನರಿಗೂ ಗೊತ್ತಾಗ್ತಾ ಇಲ್ಲ, ರಾಜಕಾರಣಿ ಗೊತ್ತಾಗಿಲ್ಲ. ಬಿಗ್ ಜೀರೋ ಅಂತ ನಮಗೂ ನಿಮಗೂ ಗೊತ್ತಿದೆ.
ಗೊತ್ತೈತಿ.
ಈಗೆಲ್ಲ ಬಿಗ್ ಜೀರೋ ಆಗಿದಾರೆ ಅವರು.
ಆಗ್ಯಾರ.
ಈಗ ನಾವು ಹೀರೋ ಆಗ್ಬೇಕಾದ್ರೆ ನಾವು ಜ್ವಲಂತ ಸಮಸ್ಯೆಗಳ ಬಗ್ಗೆ ವರದಿಗಳನ್ನು ಮಾಡಬೇಕು.
ಎಸ್.
ಆದ್ರೆ ಎಷ್ಟು ತಾಕತ್ತಿತ್ತು ನಮ್ಮ ಕಡೆ ರೀ ಆ ವರದಿ ಮಾಡೋದು?
ಗ್ರಾಮೀಣ. ನಮ್ಮ ಹಾ, ವರದಿ ಮಾಡೋ ತಾಕತ್ತಿಗೆ ನೀವು ಬೆಳಗಾವಿಯಿಂದ ದುಂಡಿ ಎಬ್ಸಿರಿ ಈಗ ನೀವು. ಈಗ ಅಲ್ಲಿ ಕೂತೊಂದು ಸ್ಟಾರ್ಟ್ ಮಾಡಿದ ತಕ್ಷಣ ಈಗ ನೋಡತ್ತಾರ ಇಲ್ಲಿ ಲಕ್ಷಾಂತರ ಜನ ನೋಡತ್ತಾರ ಇಲ್ಲಿ ನಿಮ್ದ. ಲಕ್ಷಾಂತರ ಜನ ಯಾಕೆ ನೋಡ್ತಾರ ಸರ? ಇಲ್ಲಿ ವ್ಯೂವರ್ಸ್ ಅನ್ನೋದು ನಮ್ಮದು ಗೊತ್ತಾಕೈತ್ರಿ. ಅವ್ರದ್ದು ವ್ಯೂವರ್ಸ್ ತೋರಿಸ್ರಿ, ಎಲ್ಲೈತಿ ಅವ್ರದ್ದು ವ್ಯೂವರ್ಸ್? ವ್ಯೂವರ್ಸ್ ಬೆಲ್ಟ್ ಬರ್ತೈತಿ ಅವ್ರದ್ದು. ಮತ್ತೆ ಅವ್ರ ಯಾಕೆ ಯೂಟ್ಯೂಬ್ದಾಗ ಬರ್ತಾರ್ರಿ? ಅವ್ರ ಯಾಕೆ ಬರ್ತಾರೆ ಯೂಟ್ಯೂಬ್ ಮತ್ತು ಈ ಡಿಜಿಟಲ್ ಮಾಧ್ಯಮದಾಗ ಅವ್ರ ಯಾಕೆ ಹಾಕ್ತಾರ? ತಮ್ಮದಷ್ಟೇ ತೋರಿಸ್ಬೇಕಲ್ಲ ಅವ್ರು. ಎಲೆಕ್ಟ್ರಾನಿಕ್ ಮಾಧ್ಯಮ ಸ್ಯಾಟಲೈಟ್ದಿಂದ ಅಷ್ಟ ಅಲ್ಲ, ಮತ್ತೆ ನಮ್ಮ ಪ್ಲಾಟ್ಫಾರ್ಮ್ ನೀವ್ ಯಾಕೆ ಬರಾಕತ್ತೀರಿ? ನಮ್ಮನ್ನ ಬೈತೀರಿ. ಯೂಟ್ಯೂಬ್ದವರು ಪತ್ರಕರ್ತರಲ್ಲ, ಫೇಸ್ಬುಕ್ದಲ್ಲಿ ಪ್ರಸಾರ ಮಾಡೋರು ಅವರು ನಿಜವಾದ ಪತ್ರಕರ್ತರಲ್ಲ. ಆಮೇಲೆ ಅಸಲಿ ಮತ್ತು ನಕಲಿ ಯಾರ್ರಿ?
ಮತ್ತು ಅಸಲಿಗಳ ನಕಲಿ ಅನ್ನಂಗಿರಲ್ಲ. ಅವ್ರದ್ದೇನು ವ್ಯೂವರ್ಸ್ ಕೇಳಕ್ ಬರ್ತಾವ, ಕಮೆಂಟ್ ಬರ್ತಾವ, ಅವ್ರು ಏನಾದ್ರು ನೋಡ್ರಿ, ಅದಕ್ಕೆ ಅವ್ರು ಯೂಟ್ಯೂಬ್ದಾಗ ಬರಾಕತ್ತಾರ. ಮತ್ತು ನಮ್ಮದು ಅಕ್ವೈರ್ ಅವರ ಮಾಡ್ಯಾರ. ಈಗ ನಮಗೆ ಬರೋ ಉತ್ಪನ್ನ ಬಂದ್ ಮಾಡಿಸೋರು ಅವ್ರ ಅಂತ ತಿಳ್ಕೊಂಬಿಡ್ರಿ. ಇದು ನನ್ನ ವಿಚಾರ.
ಸರ್ ನಮ್ಮ ಜೊತೆ ಸುದೀರ್ಘವಾಗಿ ಮಾತಾಡಿದ್ರಿ. ಇನ್ನೊಮ್ಮೆ ಇನ್ನೊಂದು ವಿಚಾರನ ಇಲೆಕ್ಷನ್ ಟೈಮ್ದಲ್ಲಿ ನಾವು ನೀವು ಮಾಡೋಣ.
ಆಮೇಲೆ ಸಮಯ ಕ್ಷೇತ್ರದಾಗ ಹೋಗಿ ಮಾತಾಡೋಣ್ರಿ, ಪ್ರತಿ ಕ್ಷೇತ್ರದಾಗ ಡಿಬೇಟ್ ಮಾಡೋಣ. ಇವ್ರನ್ನ ತೊಗೊಂಡು ಇವ್ರ ಠೇವಣಿ ನಷ್ಟ ಮಾಡೋಣ ನೋಡ್ರಿ. ಎರಡು ಶಕ್ತಿ ಐತಿ ನಮ್ಮಲ್ಲಿ. ಉತ್ತರ ಕರ್ನಾಟಕದಾಗ 9 ಜಿಲ್ಲಾ ಆಯ್ಕೆ ಮಾಡೋಣ ಸಾಕು.
SAYYED ಅವರೇ, ನಿಮ್ಮ ತಾಕತ್ತ ಭಾಳ ದೊಡ್ಡದಿದೆ, ನಮಗೂ ಗೊತ್ತಿದೆ. ಆದ್ರೆ ಯಾಕೆ ಸ್ಲೋ ಕೆಲವೊಂದು ವಿಷಯದಲ್ಲಿ ಸ್ಲೋ ಯಾಕೆ ನೀವು ಹೊಡಿತಾ ಇದ್ದೀರಿ ನ್ಯೂಸ್ಗಳನ್ನು? ಕೆಲವೊಂದು ವಿಷಯದಲ್ಲಿ, ಕೆಲವೊಂದು ರಾಜಕಾರಣಿ ವಿಷಯದಲ್ಲಿ ಅಂತಂದ್ರಿ ಸ್ಲೋ ಯಾಕಲ್ಲಿ?
ಈಗ ನೋಡ್ರಿ, ಕೆಲವ್ರಿಗೆ sadanand bamane ಅವ್ರದ್ದು ಈಗ 10 ಅಂಗಡಿಗಳು ಅದಾವ್ರಿ. ಆ ಕುಂದಾನ ಇಷ್ಟ ಅಂತೇಳಿ ಅಲ್ಲಿ ಹೋಗ್ತಾರೆ, ಕೆಲವರು ಇಲ್ಲಿ ಹೋಗ್ತಾರೆ, ಕೆಲವರು ಅಲ್ಲಿ ಹೋಗ್ತಾರೆ. ಕರದಂಟ್ ನಮ್ಮಲ್ಲಿ ಕಲಬುರಗಿನ ಐತ್ರಿ, ಸದಾನಂದು ಐತಿ, ಮತ್ತು ಜನತಾ ಕರದಂಟ ಐತಿ, ಮತ್ತು ಬೇರೆ ಬೇರೆ ಕರದಂಟ ಆಗ್ಯಾವ. ಯಾರಿಗೆ ಎಲ್ಲಿ ರುಚಿ ಐತಿ ಅಲ್ಲಿ ಹೋಗ್ತಾರೆ. ಈಗ ಕಡಕ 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 ಮಾತಾಡಿ ನಾವು ದೋಸ್ತಿನ ಕಳ್ಕೊಂಡವ್ರು ಎಷ್ಟೋ ಮಂದಿ. ಏ ಬಿಡ, ಏನು ಸಿಕ್ಕದ್ ಮಾತಾಡ್ತೀವಿ ಅವನವನ, ನಮ್ಮ ಬ್ಯಾಸರ ಬಂದೈತಿ ನಮ್ಗೆ ಈ ಮಾತುಗಳು ಕೇಳಿ. ಅವನವನ್ ಏನು ನಮ್ಗೆ ಈ ನಮೂನಿ ನಮ್ಮ ತೇಜೋವಧಿ ಮಾಡ್ತಿ, ಸೋತು ಸುಣ್ಣ ಆಗ್ತೀನಿ ಅಂತ ಅಂದಿದ್ದು ಏನ್ರಿ ಇದು ತಪ್ಪ? ಅಲ್ಲಿಂದ ನಂಗೆ ಫೋನ್ ಮಾಡ್ತಾನ ಅವ್ನು ಶಾಸಕ, ಸೋತು ಸುಣ್ಣ ಆಗ್ತಿ ಅಂದಿ, ಅದಕ್ಕೆ ಸೋತಿನ ಅಂತೇಳಿ. ಇದೇನು ಸೋತು ಸುಣ್ಣ ಆಗಿದ್ದೆ ಅಂದ್ರೆ ಅದು ವರ್ಡೇನು ಅವಾಚರಿ ಅಶ್ಲೀಲ ಹೇಳ್ರಿ. ನೀವು ಸೀನಿಯರ್ ಅದರಿ. ಸೋತು ಸುಣ್ಣ ಆಗತಿ, ನಿನ್ ಠೇವಣಿ ನಷ್ಟ ಆಕೈತಿ, ಅಲ್ಲಿ ಅವ ಆರಿಸಿ ಬರ್ತಾನೋ ಅಂತ ಹೇಳಿದ್ 23ಕ್ಕೆ. ಅವ ಎಲ್ಲಿ ಸಿಗ್ತಾನ ನನಗೆ ಇನ್ನ ಅದನ್ನ ಹೇಳ್ತಾನ ನೋಡ್ರಿ ಒಳ್ಳೆ. ಈಗ ಇದಕ್ಕೆ ಏನಂತೀರಿ? ಈಗ ಏನ್ ಕಡಕ್ ಮಾತಾಡೋಣ ಇದಕ್ಕೆ?
ಅಲ್ಲ, ನಿಮ್ಮ ಕಡಕ ನಮ್ಮ ಕಡಕಕ್ಕೆ ಯಾಕೆ ನೀವು ಫೋನ್ ಮಾಡಂಗಿಲ್ಲ? ಅವರು ನಿಮಗೆ ಫೋನ್ ಮಾಡ್ತಾರೆ, ನನಗೆ ಯಾಕೆ ಮಾಡಂಗಿಲ್ಲ ಅವರು?
ನೀವು ಆಟಮ್ ಬಾಂಬ್ ಇದ್ದಂಗೆ ನೀವು, ಸುನಾಮಿ ಮಿಸೈಲ್ ಇದ್ದಂಗೆ ನೀವು, ನಿಮಗೆ ಯಾಕೆ ಮಾತಾ ಕೆನಿಕೆ ಉಸಾಬ್ರಿ ಅನ್ನ ಹೆಬ್ಜನ್ ಕೆನಿಕೆ. ನಾವು ಸಣ್ಣ ಜೇನ್ ಇದ್ದಂಗೆ ರೀ.
ಇರ್ಲಿ ಸರ್, ದಯಮಾಡಿ ನೀವು ನಿಮ್ಮ ಚಾನಲ್ ಮುಂದುವರಿಬೇಕು, ಸಬ್ಸ್ಕ್ರೈಬರು ಹೆಚ್ಚಾಗಬೇಕು, ಹೆಚ್ಚು ಉತ್ಪನ್ನ ಬರ್ಬೇಕು. ಯಾಕಂದ್ರೆ ನಿಮ್ಮ ಪರಿಸ್ಥಿತಿನ ಹೇಳಿದ್ರೆ ಊರುಗೌಡನ ಚಿಪ್ಪಾಳೆ ಸುಟ್ಟಂಗಂತ ಎಲ್ಲರ ಪರಿಸ್ಥಿತಿ ಆಗಿದೆ.
ಹಂಗಾಗೈತ್ರಿ. ಎಸ್,
ಇವ್ರನ್ನ ಒಂದು ದಿವಸ ನಾವು ಕೂಡಿ ಚಿಪ್ಪಾಳೆ ಸುಡೋಣ ಅಂತ ಒಂದು ಅವಕಾಶ ಬರ್ತೈತೆ, ಅದನ್ನ ನಾವು ಉಪಯೋಗ ಮಾಡ್ಕೋಣ.
ಇದು ಪ್ರತಿಜ್ಞೆ ಮಾಡೋಣ ಸರ್. ಇದು ಎಲ್ಲಾರು ನಾವು ಈಗ ನೋಡ್ರಿ, ನಾವು ಡಿವೈಡ್ ಆಗಿ ಆ ಕಡೆ ಈ ಕಡೆ ಒಬ್ಬ ಆ ಕಡೆ ಬಂದ್ರೆ ನಾವು 5 ಮಂದಿ ಆದ್ರೆ ಸಾಕ. 5 ಮಂದಿ 50,000 ಮಂದಿ ನಾವು ಇಕ್ಕಟ್ಟು ಮಾಡುವಂತ ಶಕ್ತಿ ನಮ್ಮಲ್ಲಿ.
145 ಸೀಟ್ಗಳನ್ನ ಕೆಡುವಂಥ ಶಕ್ತಿ ನೋಡಿ.
ನಕ್ಕಿ ನಕ್ಕಿ ಈ 28ರಾಗ ನೋಡ್ರಿ, ನಾವ್ ಹೇಳಿದವ MLA ಆಗ್ಬೇಕು, ನಾವ್ ಹೇಳಿದವ MLA ಸೋಲ್ಬೇಕು. ಇದೊಂದು ತೀರ್ಮಾನದಿಂದ ಆ ಕಡೆ ಕೇಳಿವ್ನಿ ಈ ಸಾರಿ ಟೀಮ್ ತಗೊಂಡು. ಭಾಳ ಸಂತೋಷ ಆಯ್ತು ನಮ್ಮ ಚಾನಲ್ಗೆ ಬಂದಿದ್ ನೀವು, ಖುಷಿ ಆಯ್ತು. ಮೊಟ್ಟ ಮೊದಲನೇ ಬಾರಿಗೆ ಬಂದ್ರಿ. ಈ ನಮ್ಮ ಚಾನಲ್ ಇನ್ನೂ ಹೆಚ್ಚಿಗೆ ಬೆಳೀಲಿ ಅಂತೇಳಿ ಆಶೀರ್ವಾದ ಮಾಡ್ರಿ.
SAYYED ಅವ್ರ ಚಾನಲನ್ನು ಹೆಚ್ಚಾಗಿ ವೀಕ್ಷಣೆ ಮಾಡಬೇಕು. ಯಾಕಂದ್ರೆ ಇದ್ದ ಪರಿಸ್ಥಿತಿಯನ್ನು ಹೇಳಿದ್ದಾರೆ. ಅದರ ಜವಾರಿ ಭಾಷೆಯಲ್ಲಿ ಹೇಳ್ತಾರೆ, ನಾವು ಖಡಕ್ ಭಾಷೆಯಲ್ಲಿ ಹೇಳ್ತೇವೆ, ಇನ್ನೊಬ್ಬರು ಇನ್ನೊಂದು ಭಾಷೆಯಲ್ಲಿ ಹೇಳ್ತಾರೆ. ಮತ್ತು ಬಾಪು ಒಡಕ ಅಡ್ಡ ಒಡೆ ಮೇಲೆ ದೀಪ ಇಟ್ಟು ಮಾಡ್ತಾರೆ, ಈ ಕಡೆ ಇಲ್ಲ ಈ ಕಡೆ ಇಲ್ಲ ಮಾತಾಡಲಿ. ಯಾಕಂದ್ರೆ ಅವ್ರವ್ರ ತಕ್ಕಂತ ಅವ್ರಿಗೆ ಇರ್ತೈತೆ ಅದು, ಎಲ್ಲರೂ ಎಲ್ಲ ಇದು ಆಗೋದಿಲ್ಲ. ಈಗ ನಾವು ಇವರ ಕಚೇರಿಯನ್ನು ನಾವು ತೋರಿಸ್ತೇವೆ, ಒಂದು ಸೆಕೆಂಡದಲ್ಲಿ ಮುಗಿಸ್ತೇವೆ ವಿಡಿಯೋನ. ಸರ್, ಕೊನೆ ಸಂದೇಶ ಏನು?
ಪತ್ರಿಕೋದ್ಯಮ ನೋಡಿ ಸರ್, ಈಗ ನಾವು ಪ್ರಿಂಟ್ದಲ್ಲಿ ಒಂದು 20-25 ವರ್ಷ ಕೆಲಸ ಮಾಡಿದೀವಿ. ಈಗ ಪ್ರಿಂಟ್ ಮಾಧ್ಯಮ ಅಂತೂ ಈಗ ಬರವಣಿಗೆನ ಕೈ ನಡ್ಗಾಕತ್ತಾವ, ಬರೆಯೋದು ಬಂದ್ ಆಗೈತಿ. ಈಗ ಇದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅಂತ ಬಂತು, ಏನೋ ಒಂದು ಟೆಕ್ನಾಲಜಿಯಿಂದ. ಇದರಿಂದ ನಾವು ಒಂದು ಕ್ಷಣದಾಗ ಪಟ್ನ ನಾವು ವೈರಲ್ ಮಾಡ್ಬೋದು. ಅವಾಗ ಮಳಿಗೆ ಓಡಿಸು, ಪ್ರಿಂಟ್ ಮಾಡು, ಕರೆಕ್ಷನ್ ಮಾಡು, ತೆಗಿ, ರಾತ್ರಿ 12 ಗಂಟೆ ಡೆಲಿವರಿ ಟೈಪ್ ಮಾಡೋದು ಒಂದು ಪತ್ರಿಕೆ ತೆಗಿಬೇಕಾದ್ರೆ ಆ ಕಷ್ಟ ನಿಮಗೂ ಗೊತ್ತೈತಿ. ಅದನ್ನ ತೆಗೆದು ಮಾರಾಟ ಆಗ್ಬೇಕು, ಮಾರಾಟ ಆಗಿ ಬಂದದ ಲಾಭದಾಗ ಎಷ್ಟು ಉಳಿತೈತಿ, ಏನು ಉಳಿತೈತಿ, ಯಾವ ತೊಗೊಂಡು ಅವ್ನು ರೊಕ್ಕನ ಕೊಡವಲ್ಲ, ಇವೆಲ್ಲ ಆಗಿದ್ದ ಘಟನೆಗಳು. ಇದೊಂದು ನಮಗೆ ಪ್ಲಾಟ್ಫಾರ್ಮ್ ಚಲೋ ಐತ್ರಿ. ಏನೋ ಇದಕ್ಕೆ ಒಂದು ಸ್ವಲ್ಪ ವೆಚ್ಚಗಳು ಅದಾವ, ಆದರೂ ಭಾಳ ಕಠಿಣ ಪರಿಸ್ಥಿತಿ ಐತಿ, ಆದರೂ ನಾವು ಜಗ್ಗಾಕತ್ತೀವಿ. ಮತ್ತು ಒಂದು ಮಾತು ಹೇಳ್ತೀನಿ sadanand bamane, ಎಷ್ಟೋ ಕಷ್ಟ ಬಂದರೂ ಸಹಿತ ನಾವು ಬಿಟ್ಟಿಲ್ಲ, ನಾವು ಲಾಸ್ ಇದ್ರೂ ಬಿಟ್ಟಿಲ್ಲ. ನಮ್ಮನ್ನು ಬಿಡ್ಸಾಕ್ ಪ್ರಯತ್ನ ಪಡತ್ತಾರ ಇವ್ರು, ಯಾವಾಗ ಇದರಿಂದ ಹೋಗ್ತಾರಂತೇಳಿ ನಾವು ಶೆಡ್ ಹೊಡೆದು ನಿಂತೀವಿ. ನಾವು ಮಾಡೇ ಮಾಡೋರು, ದಿವಸ ಒಂದು ವಿಡಿಯೋ ಆದ್ರೂ ಮಾಡೋರ್ನ, ಅದು ನಿರಂತರವಾಗಿ ಸಾಗ್ಬೇಕು ಅನ್ನೋದು ನಮ್ಮ ಭಾವನೆ ಇಷ್ಟೇ.
ನಮಸ್ಕಾರ ಸರ್. ನಮಸ್ಕಾರ, ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈಗ ಕಚೇರಿಯನ್ನ ತೋರಿಸ್ತಾ ಇದೆ. ಸತ್ಯ, ನ್ಯಾಯ, ನಿಷ್ಠುರತೆ, ದಿಟ್ಟ, ನೇರ, ನಿರಂತರ ಅನುಭವ, ನಂಬಿಕೆ, ವಿಶ್ವಾಸ, ಧೈರ್ಯ ಪತ್ರಿಕೋದ್ಯಮದ ಸಂಕೇತ ಅಂತಲೂ ಹೇಳಿದ್ದಾರೆ ಇವರು ಆ ಒಂದು ಕಚೇರಿಯಲ್ಲಿ. ನಂತರ ಗುಡಿ ಗುಂಡಾರಿಗಿಂತ ಗ್ರಂಥಾಲಯ ಇರುವುದು ವಾಸಿ ಅಂತೇಳಿ ಅಂಬೇಡ್ಕರ್ ಇದನ್ನ ಹೇಳಿದರು. ಗುಡಿಗೆ ನಂಬರ್ ಹಚ್ಚಬೇಡ್ರಪ್ಪ, ಇಲ್ಲಿ ಗ್ರಂಥಾಲಯಕ್ಕೆ ಹೋಗಿ ನಂಬರ್ ಹಚ್ಚಿರಿ ಅಂತ ಹೇಳಿದ್ದಾರೆ.
ಇದೊಂದು ಇದನ್ನು ಓದ್ರಿ, ಇಂಪಾರ್ಟೆಂಟ್.
ಇಲ್ಲಿ ಜೀವವೇ ನಮ್ಮ ಜಾತಿ, ಮಾನವ ಧರ್ಮವೇ ನಮ್ಮದು. ಸಾವಿಗೆ ನಾ ಹೆದರೋದಲ್ಲ, ಯಾಕಂದರೆ ನಾ ಇರೋ ತನಕ ಅದು ಬರೋದಿಲ್ಲ, ಅದು ಬಂದಾಗ ನಾ ಇರೋದಿಲ್ಲ.
ಬರೋದು.
ಭಾಳ ಕಳೆ ಒಳ್ಳೆ. ಮತ್ತು ಈಗ ನಂಬರ್ 1 ಸುದ್ದಿವಾಹಿನಿ ಕಾರ್ಯಾಲಯ ನಂಬರ್ 1 ಅಂತೇಳಿ ಭಾಳ ಒಂದು ಸುಂದರವಾದಂಥ ಕಚೇರಿಯನ್ನು ಇವರು ಇಟ್ಕೊಂಡಿದ್ದಾರೆ. ವೀಕ್ಷಕರೇ, ಈಗ ನಾವು ಬಂದ್ ಮಾಡ್ತೇವೆ. ಇವರು ಸ್ಟುಡಿಯೋವನ್ನು ಇಟ್ಕೊಂಡಿದ್ದಾರೆ. ಆಮೇಲೆ ಸ್ಟುಡಿಯೋದ ನಾವು ವರದಿಯನ್ನು ಮಾಡ್ತೇವೆ.
ನೀವು ಒಂದಿಲ್ಲ.
ಕೋಟ್ಯಾಂತರ ವೀಕ್ಷಕರನ್ನು ಹೊಂದಿರುವಂಥ ನಂಬರ್ 1 ಸುದ್ದಿ ವಾಹಿನಿಯ ಕನ್ನಡ ವಾಹಿನಿ ಇದು. ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅವರಿಗೆ ಎಷ್ಟು ಸಾಧ್ಯ ಇದೆ ಅಷ್ಟು. ಯಾಕಂದರೆ ಜವಾರಿ ಕಾಕ ಅಂದ್ರೆ ಜವಾರಿ ಭಾಷೆ, ನೀವು ಜವಾರಿ, ಆದರೆ ನೀವು ನೋಡೋದು ಹೈಬ್ರಿಡ್ ಸುದ್ದಿಗಳನ್ನು, ಈ ಜವಾರಿ ಸುದ್ದಿಗಳನ್ನು ನೋಡಿ ಇವರನ್ನು ಬೆಂಬಲಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾವು ಮುಗಿಸ್ತೇವೆ. ವೀಕ್ಷಣೆ ಮಾಡಿದಂಥ ಲಕ್ಷಾಂತರ ಜನರಿಗೆ ಧನ್ಯವಾದಗಳು. ನಮಸ್ಕಾರ.